ಕಾರಣಗಳು ಯಾವ ರೀತಿ ಇರುತ್ತೆ ಹೊಟ್ಟೆ ಕ್ಯಾನ್ಸರ್ ಬರೋದಕ್ಕೆ?
ಈಗ ನೀವು ತುಂಬ ಸಾಲ್ಟ್ ಇರೋದು ಊಟ ಮಾಡಿದ್ರೆ, ಈಗ ಸ್ಮೋಕ್ನಲ್ಲಿ ಬರ್ನ್ ಮಾಡಿ ಅಥವಾ ಚಾರ್ಕೋಲಿಂದ ರೊಟ್ಟಿ ಎಲ್ಲ ಮಾಡ್ತಿರಲ್ಲ, ಅದನ್ನು ತುಂಬ ಸೇವನೆ ಮಾಡಿದ್ರೆ, ಉಪ್ಪಿನಕಾಯಿ ತಿನ್ನೋದು, ಪ್ರಾಸೆಸ್ಡ್ ಫುಡ್ ತಿನ್ನೋದು, ಮತ್ತು ತುಂಬ ದಿನ ಸ್ಟೋರ್ ಮಾಡಿ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರಲ್ವ, ಈಗ ತಿಂಗ್ಳುಗಟ್ಟಲೆ ಸ್ಟೋರ್ ಮಾಡಿರ್ತಾರೆ, ಅದನ್ನು ತಿನ್ನೋದು, ಈ ಥರ ಫುಡ್ಡಿಂದ ಕ್ಯಾನ್ಸರ್ ಬರೋ ಚಾನ್ಸಸ್ ತುಂಬ ಜಾಸ್ತಿ.
ಹ್ಮ್ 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 ಹ್ಮ್
Stomach cancer ಇದ್ದಾಗ ನೀವು ಮಾತ್ರೆ ತೊಗೊಂಡ್ರು ಕೂಡ ಅದು ಕಡಿಮೆ ಆಗಲ್ಲ, ಅಥವಾ ಆ್ಯಂಟಾಸಿಡ್ಸು ಅಥವಾ ಇದಕ್ಕೆ ಟ್ರೀಟ್ಮೆಂಟ್ಗೆ ಸರಿ ಹೋಗ್ತಾ ಇಲ್ಲ ಅಂದರೆ ಅದು ಕ್ಯಾನ್ಸರ್ ಆಗಿರಬಹುದು.
ಹ್ಮ್
ಸೊ ಇಮಿಡಿಯೇಟಾಗಿ ಪರೀಕ್ಷೆ ಮಾಡಿಸೋದು ತುಂಬ ಇಂಪಾರ್ಟೆಂಟ್.
ಓಕೆ ಓಕೆ. ಇನ್ನು ಕೆಲವರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುತ್ತೆ, ಅದ್ರ ಜೊತೆಗೆ ಫಾರ್ಟಿಂಗು ಇದ್ದೇ ಇರುತ್ತೆ. ಸೊ ಇದೆಲ್ಲ ಪ್ರಾಬ್ಲಮನ್ನು ನಾವು ಕಾಮನ್ ಅಂತ ಅಂದ್ಕೊಂಡು ಬಿಟ್ಟಿರ್ತೀವಿ. ನಮ್ಗೆ ಹೊಟ್ಟೆ ಉಬ್ಬರ ಆಗುತ್ತೆ, ಗ್ಯಾಸ್ಟ್ರಿಕ್ ಏನೇ ತಿಂದರೂ ಪದೇ ಪದೇ ತೇಗ್ ಬರುತ್ತೆ ಅಂತ ಹೇಳ್ತಾರೆ.
ಹೌದು.
ಸೊ ಹಾಗಿದ್ರೆ ಆ ಡಿಫ್ರೆನ್ಸನ್ನು ಫೈಂಡ್ ಔಟ್ ಮಾಡೋದು ಹೇಗೆ doctor?
So first important thing ಅಂದರೆ ನಿಮ್ಗೆ ಏನಾದರೂ ಸಿಮ್ಟಮ್ಸ್ ಇದ್ದಾಗ, ಲಕ್ಷಣಗಳಿದ್ದಾಗ ಡಾಕ್ಟ್ರನ್ನ ಕಾಣೋದು ತುಂಬ ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಹ್ಮ್
ಸೊ ಡಾಕ್ಟರ್ಗೆ ಆ ಜಡ್ಜ್ಮೆಂಟ್ ಇರುತ್ತೆ, ಇದು ಗ್ಯಾಸ್ಟ್ರಿಕ್ಕಾ ಅಥವಾ ಕ್ಯಾನ್ಸರಾ ಅಂತ ಡಿಫ್ರೆನ್ಷಿಯೇಟ್ ಮಾಡಿರುತ್ತೆ.
ಹಾಂ ಓಕೆ.
ನೆಕ್ಸ್ಟ್ ಏನಾಗುತ್ತೆ, ಕೆಲವೊಬ್ಬರು ಓಕೆ ನನಗೆ ಮುಂಚೆ ಇದೇ ಥರ ಸಿಮ್ಟಮ್ ಬಂದಿತ್ತು, ಈಗಲೂ ಮತ್ತೆ ಅದೇ ರಿಪೀಟ್ ಆಗಿದೆ, ಗ್ಯಾಸ್ಟ್ರಿಕ್ಕೇ ಇರುತ್ತೆ, ಮತ್ತೆ ಯಾಕೆ ಡಾಕ್ಟರ್ ಹತ್ರ ಹೋಗೋದು, ನಾನೇ ಟ್ಯಾಬ್ಲೆಟ್ ತೊಗೊತೀನಿ ಅಂತ ಮಾಡ್ತಾರೆ.
ಹ್ಮ್ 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 Vijay Karnataka ವೀಕ್ಷಕರಿಗೆ ನಮಸ್ತೆ, ನಾನು ರಕ್ಷಾ ಕೋಟ್ಯಾನ್.
ಅದು ತಪ್ಪು.
ಈಗಂತೂ ಗ್ಯಾಸ್ಟ್ರಿಕ್ ಅಥವಾ ಬ್ಲೋಟಿಂಗ್ ಈ ಒಂದು ಸಮಸ್ಯೆ ಕಾಮನ್ ಆಗಿ ಇದ್ದೇ ಇರುತ್ತೆ. ಎಲ್ಲರಲ್ಲೂ ಕೂಡ ನಾವೇನಾದರೂ ಫುಡ್ ತಿಂದಾಗ ವೇರಿಯೇಷನ್ ಆಯಿತು ಅಂದಾಗ ನಾವು ಗ್ಯಾಸ್ಟ್ರಿಕ್ ಅಂತ ಸುಮ್ಮನಾಗ್ಬಿಡ್ತೀವಿ, ಏನೋ ಒಂದು ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟನ್ನು ತಗೋತೀವಿ. ಆದರೆ ಪ್ರತಿ ಸತಿ ನಮ್ಮ ಹೊಟ್ಟೆಯಲ್ಲಿ ಆಗುವಂಥ ಬದಲಾವಣೆ ಅದು ಕೇವಲ ಗ್ಯಾಸ್ಟ್ರಿಕ್ ಮಾತ್ರ ಆಗಿರುತ್ತಾ, ಅದು ಕೇವಲ ಹೊಟ್ಟೆ ಉಬ್ಬರ ಅಥವಾ ಬ್ಲೋಟಿಂಗ್ ಮಾತ್ರ ಆಗಿರುತ್ತಾ? ಸೊ ಇದನ್ನು ನಾವು ಕೇರ್ಲೆಸ್ ಮಾಡಿದಾಗ ಮುಂದೆ ಇದು ಪ್ರಾಬ್ಲಮನ್ನು ಉಂಟು ಮಾಡಬಹುದಾ? ಅಂದರೆ ಹೊಟ್ಟೆಯ ಕ್ಯಾನ್ಸರ್ ಬಗ್ಗೆ ನೀವು ಕೇಳಿರಬಹುದು. ಸೊ ಈ ಹೊಟ್ಟೆಯ ಕ್ಯಾನ್ಸರ್ನ ಲಕ್ಷಣಗಳಿಗೂ ಈ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಗೂ ಏನಾದರೂ ಕನೆಕ್ಷನ್ಸ್ ಇದೆಯಾ? ಸೊ ಇವೆರಡರ ನಡುವೆ ಇರುವಂಥ ವ್ಯತ್ಯಾಸವನ್ನು ನಾವು ಪತ್ತೆ ಹಚ್ಚುವಂಥದ್ದು ಹೇಗೆ? ಸೊ ಗ್ಯಾಸ್ಟ್ರಿಕ್ಗೆ ಒಂದು ವೇಳೆ ನಮಗೆ ಸಿವಿಯರ್ ಆಯಿತು ಅಂತ ಹೇಳಿದ್ರೆ ಮುಂದೆ ಯಾವೆಲ್ಲ ಸಮಸ್ಯೆಗಳನ್ನು ಅದು ಉಂಟು ಮಾಡಬಹುದು, ಇದರ ಸುತ್ತ ಇರುವಂತಹ ತಪ್ಪು ಕಲ್ಪನೆಗಳು, ಮಿತ್ಸ್ ಯಾವುದೆಲ್ಲ, ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ doctor Giridhar C M, consultant surgical oncologist, Apollo hospital, Seshadripuram, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಡಾಕ್ಟರ್, ಈಗ ನಾವಿವತ್ತು ಮಾತಾಡ್ತಾ ಇರುವಂಥದ್ದು ಹೊಟ್ಟೆಯ ಕ್ಯಾನ್ಸರ್ನ ಬಗ್ಗೆ, Stomach cancer. ಆದರೆ ಈ ವಿಚಾರದ ಬಗ್ಗೆ ಮಾತಾಡಬೇಕಾದ್ರೆ ಇದರ ಜೊತೆ ಜೊತೆಗೆ ಇದರ ಇರುವಂಥ ಸುತ್ತ ಇರುವಂಥ ಕೆಲವೊಂದಿಷ್ಟು ಮಿತ್ಸ್ ಆಗಿರ್ಬೋದು, ಇದ್ರ ಬಗ್ಗೆ ಕೂಡ ನಾವು ಮಾತಾಡಬೇಕಾಗುತ್ತೆ. ಅದ್ರ ಜೊತೆಗೆ ಲಕ್ಷಣಗಳ ಬಗ್ಗೆ ಕೂಡ ನಾವು ಚರ್ಚೆ ಮಾಡಬೇಕಾಗತ್ತೆ. ಕಾಮನ್ ಆಗಿ ಈಗ ನಮಗೆ ನಮ್ಮ ಲೈಫ್ ಸ್ಟೈಲ್ನಿಂದಾಗಿ ನಮಗೆ ಇರುವಂಥ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಆಸಿಡಿಟಿ ಇರುತ್ತೆ, ಗ್ಯಾಸ್ಟ್ರಿಕ್ ಇರುತ್ತೆ, ಹೊಟ್ಟೆ ಬ್ಲೋಟಿಂಗ್ ಆಗುತ್ತೆ ಅಂತ ಹೇಳ್ತೀವಿ. ಸೊ ಈ ಸಮ್ ಸಿಂಪ್ಟಮ್ಸಿಗೂ ಇದ್ರ ಜೊತೆ ಇರುವಂಥ ಈ ಒಂದು ಹೊಟ್ಟೆಯ ಕ್ಯಾನ್ಸರ್ಗೂ ಇದರ ನಡುವೆ ಏನಾದರೂ ಆ ಒಂದು ಸಮಾನತೆ ಇದೆಯಾ ಅಥವಾ ಕನೆಕ್ಷನ್ಸ್ ಏನಾದರೂ ಇದೆಯಾ? ಸಿಂಪ್ಟಮ್ಸಲ್ಲಿ ಒಂದೇ ರೀತಿ ಇರುತ್ತಾ ಹೇಗೆ ಅಂತ? ಹ್ಮ್ ಹ್ಮ್
ಅನ್ಫಾರ್ಚುನೇಟ್ಲಿ ಅದು ನಿಜ. ಈವನ್ ಗ್ಯಾಸ್ಟ್ರಿಕ್ ಅಜೀರ್ಣತೆಯಿಂದ ಇರೋದು ಮತ್ತು ಅಸಿಡಿಟಿಯಿಂದ ಇರೋ ಸಿಮ್ಟಮ್ಸು ಮತ್ತು ಸ್ಟೊಮಕ್ ಕ್ಯಾನ್ಸರ್ನ ಸಿಮ್ಟಮ್ಸು ಆಲ್ಮೋಸ್ಟ್ ಸೇಮೇ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಎಲ್ಲಿ ಕೂಡ ನಿಮಗೆ ಹೊಟ್ಟೆ ಉರಿ, ಹೊಟ್ಟೆ ಸಂಕಟ, ಹೊಟ್ಟೆ ನೋವು ಇದೆಲ್ಲ ಇರುತ್ತೆ, ಮತ್ತು ತೇಗ್ ಬರೋದು, ಊಟ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲದೆ ಇರೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಮೈನ್ ಡಿಫ್ರೆನ್ಸ್ ಅಸಿಡಿಟಿಗೂ ಇದಕ್ಕೂ ಏನು ಬರುತ್ತೆ ಅಂದರೆ, ಈಗ ನಿಮ್ಮ ಇದ್ರ ಜೊತೆಗೆ ಈಗ ನಿಮಗೆ ತೂಕ ಕಡಿಮೆ ಆಗ್ತಾ ಇದೆ, ಸಡನ್ನಾಗಿ ನಿಮಗೆ ಮೂರಿಂದ ಐದು ಕೆ ಜಿ ಕಡಿಮೆ ಆಗೋಯ್ತು, ನೀವು ವಿತೌಟ್ ನೀವೇನು ಡಯಟ್ ಮಾಡ್ತಾ ಇಲ್ಲ, ಯಾವುದೇ ರೀತಿಯ ವ್ಯಾಯಾಮ ಮಾಡ್ತಾ ಇಲ್ಲ, ವರ್ಕೌಟ್ ಮಾಡ್ತಾ ಇಲ್ಲ, ಅದಕ್ಕೇನೂ ಕಾರಣ ಇಲ್ಲ, ಬಟ್ ಸಡನ್ನಾಗಿ ನಿಮ್ಗೆ ವೆಯ್ಟ್ ಲಾಸ್ ಆಯಿತು ಅಂದ್ಕೊಳ್ಳಿ, ಅಥವಾ ನಿಮಗೆ ತುಂಬಾ ಸುಸ್ತಿದೆ, ಓಡಾಡೋದಕ್ಕೆ ಕಷ್ಟ ಆಗ್ತಾಯಿದೆ ಅಂದ್ಕೊಳ್ಳಿ, ಅಥವಾ ನಿಮ್ಮ ದೇಹದಲ್ಲಿ ರಕ್ತದ ಪ್ರಮಾಣ ಕಡಿಮೆ ಆಯಿತು ಅಂದ್ಕೊಳ್ಳಿ, ಅಥವಾ ನಿಮ್ಮ ಮೋಷನ್ನಲ್ಲಿ ಕಪ್ಪು ಕಲರ್ ಮೋಷನ್ಸ್ ಬರ್ತಾ ಇದೆ ಅಂದ್ಕೊಳ್ಳಿ, ಹೀಗೆಲ್ಲ ಇದ್ದಾಗ ಅದು ಕ್ಯಾನ್ಸರ್ ಆಗಿರೋ ಚಾನ್ಸಸ್ ತುಂಬಾ ಜಾಸ್ತಿ.
ಹ್ಮ್ ಹ್ಮ್ ಓಕೆ. ಹ್ಞೂ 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 ಹ್ಞೂ
ನೆಕ್ಸ್ಟ್ ಏನು ಅಂದರೆ, ಜನರಲಾಗಿ ಅಸಿಡಿಟಿ ಅಥವಾ ಈ ಹೊಟ್ಟೆ ಉರಿ ಅಥವಾ ಅಜೀರ್ಣತೆ ಏನಾದರೂ ಇದ್ದಾಗ ನೀವು ಮಾತ್ರೆ ತೊಗೊಂಡಲ್ಲಿ ಕಡಿಮೆ ಆಗೋಗುತ್ತೆ.
ಹ್ಞೂ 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 ಹ್ಞೂ
ಬಟ್ Stomach cancer ಇದ್ದಾಗ ನೀವು ಮಾತ್ರೆ ತೊಗೊಂಡ್ರೂ ಕೂಡ ಅದು ಕಡಿಮೆ ಆಗಲ್ಲ.
ಹ್ಞೂ ಓಕೆ ಓಕೆ
ಸೊ ನಿಮಗೆ ಈ ಥರ ಸಿಮ್ಟಮ್ಸ್, ಈ ಲಕ್ಷಣಗಳು ಎರಡರಿಂದ ಮೂರು ವಾರ ಕಂಟಿನ್ಯೂಸ್ ಆಗಿದ್ದರೆ ಅಥವಾ ಪದೇ ಪದೇ ಬರ್ತಾ ಇದ್ದರೆ ಅಥವಾ ಆ್ಯಂಟಾಸಿಡ್ಸು ಅಥವಾ ಇದಕ್ಕೆ ಟ್ರೀಟ್ಮೆಂಟ್ಗೆ ಸರಿ ಹೋಗ್ತಾ ಇಲ್ಲ ಅಂದರೆ ಅದು ಕ್ಯಾನ್ಸರ್ ಆಗಿರಬಹುದು.
ಹ್ಞೂ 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 ಹ್ಞೂ
ಸೊ ಇಮಿಡಿಯೇಟಾಗಿ ಪರೀಕ್ಷೆ ಮಾಡಿಸೋದು ತುಂಬ ಇಂಪಾರ್ಟೆಂಟ್.
ಓಕೆ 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 ಹಾಗಾದರೆ ಲಕ್ಷಣಗಳು ಸೇಮೇ ಇರುತ್ತೆ.
ಹೌದು
ನಾವು ತುಂಬ ಸತಿ ಇದನ್ನು ನೆಗ್ಲೆಕ್ಟ್ ಮಾಡೋ ಚಾನ್ಸಸ್ ಕೂಡ ಜಾಸ್ತಿ ಇರಬಹುದು.
ಹೌದು.
ಓಕೆ, ಹಾಗಿದ್ರೆ ಈಗ ಹೊಟ್ಟೆ ಕ್ಯಾನ್ಸರ್ ಅಂದ ತಕ್ಷಣ ಹೊಟ್ಟೆಯ ಯಾವ ಭಾಗದಲ್ಲಿ ಗೆಡ್ಡೆಗಳು ಗ್ರೋತ್ ಆಗುತ್ತೆ ಅಂತ ಇದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ ಡಾಕ್ಟರ್.
ಜನರಲಾಗಿ ನಮ್ಮ ಕನ್ನಡದಲ್ಲಿ ಹೊಟ್ಟೆ ಅಂದರೆ ಅಬ್ಡಮನ್ ಕೂಡ ಆಗುತ್ತೆ, ಹೊಟ್ಟೆ ಅಂದರೆ ಸ್ಟೊಮಕ್ ಕೂಡ ಆಗುತ್ತೆ.
ಹ್ಞೂ ಹ್ಞೂ
ಸೊ ಹೊಟ್ಟೆ ಅನ್ನೋದು ಅನ್ನನಾಳ ಮತ್ತು ಕರುಳಿಗೂ ಇರೋ ಇರೋ ಮಧ್ಯ ಒಂದು ಅಂಗ.
ಹ್ಞೂ
ಸೊ ಅದ್ರ ಮೈನ್ ಫಂಕ್ಷನ್ ಏನು ಅಂದರೆ ಊಟನ ಅದು ಸ್ಟೋರ್ ಮಾಡುತ್ತೆ, ಆಮೇಲೆ ಜೀರ್ಣಕ್ಕೆ ಹೆಲ್ಪ್ ಮಾಡುತ್ತೆ.
ಹ್ಞೂ ಹ್ಞೂ
ಸೊ ಈ ಭಾಗದಲ್ಲಿ ಕ್ಯಾನ್ಸರ್ ಬರ್ಬೋದು.
ಅಂದರೆ ಜಠರದ ಭಾಗದಲ್ಲಿ ಹೇಳ್ತಾ ಇರೋದಾ ನೀವು? ಹಾಂ ಹಾಂ ಓಕೆ ಓಕೆ ಸೊ ಆ ಭಾಗದಲ್ಲಿ ಗೆಡ್ಡೆಗಳು ಉಂಟಾಗುವಂಥ ಚಾನ್ಸಸ್ ಇರುತ್ತೆ ಅಂತ.
ಹೊಟ್ಟೆ ಅದು ಹೌದು.
ಓಕೆ ಡಾಕ್ಟರ್, ಹಾಗಾದರೆ ಇದಕ್ಕೆ ರೀಸನ್ಸ್ ಯಾವುದೆಲ್ಲ ಇರುತ್ತೆ, ಕಾರಣಗಳು ಯಾವ ರೀತಿ ಇರುತ್ತೆ ಹೊಟ್ಟೆ ಕ್ಯಾನ್ಸರ್ ಬರೋದಕ್ಕೆ ಅಂತ?
ಸೊ ಮೈನ್ ರೀಸನ್ ಬಂದುಬಿಟ್ಟು ಒಂದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತ ಇದೆ, ಒಂದು ಬ್ಯಾಕ್ಟೀರಿಯಾ ಇದೆ, ಎಚ್ ಪೈಲೋರಿ ಅಂತ ಹೇಳ್ತೀವಿ. ಸೊ ಆ ಇನ್ಫೆಕ್ಷನಿಂದ ಫಸ್ಟಿಗೆ ಅಲ್ಸರ್ ಆಗುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ.
ಹ್ಞೂ
ಸೊ ನಿಮ್ಗೆ ಅಸಿಡಿಟಿ ಅಂತ ಏನು ಹೇಳ್ತಿರಲ್ವ, ಆ ಆ ಥರ ಅಸಿಡಿಟಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಅದು ಅಲ್ಸರ್ ಆಗುತ್ತೆ, ಆಮೇಲೆ ಅದು ಕ್ಯಾನ್ಸರ್ ಆಗಿ ಕನ್ವರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಇನ್ಫೆಕ್ಷನ್ ಜನರಲಾಗಿ ನೀವು ನೀವು ಕುಡಿಯೋ ನೀರು ಅಥವಾ ಊಟ ಮಾಡೋ ಪದಾರ್ಥ ಅನ್ಹೈಜಿನಿಕ್ ಇದ್ದರೆ, ಅದು ಕ್ಲೀನ್ ಇಲ್ಲದೇ ಇದ್ದರೆ ಈ ಬ್ಯಾಕ್ಟೀರಿಯಾ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ
ಜನರಲ್ ನಮ್ಮ ಬಾಯಿಂದ ಸ್ಪ್ರೆಡ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಅದರಿಂದ ಆ ಇನ್ಫೆಕ್ಷನ್ ಆದರೆ ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತೆ. ನೆಕ್ಸ್ಟು ತುಂಬ ಇಂಪಾರ್ಟೆಂಟ್ ಏನಂದರೆ ನಮ್ಮ ಜೀವನ ಶೈಲಿ. ಈಗ ನೀವು ತುಂಬ ಸಾಲ್ಟ್ ಇರೋದು ಊಟ ಮಾಡಿದ್ರೆ, ಅಥವಾ ಈಗ ತಂದೂರಿ ಐಟಮ್ಸ್ ಈಗ ಸ್ಮೋಕ್ನಲ್ಲಿ ಬರ್ನ್ ಮಾಡಿ ಅಥವಾ ಚಾರ್ಕೋಲಿಂದ ರೊಟ್ಟಿ ಎಲ್ಲ ಮಾಡ್ತಿರಲ್ಲ, ಅದನ್ನು ತುಂಬ ಸೇವನೆ ಮಾಡಿದ್ರೆ, ಅಥವಾ ಈ ಪಿಕಲ್ಸ್ ಉಪ್ಪಿನಕಾಯಿ ತಿನ್ನೋದು, ಪ್ರಾಸೆಸ್ಡ್ ಫುಡ್ ತಿನ್ನೋದು, ಮತ್ತು ತುಂಬ ದಿನ ಸ್ಟೋರ್ ಮಾಡಿ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರಲ್ವ, ಈಗ ತಿಂಗಳುಗಟ್ಟಲೆ ಸ್ಟೋರ್ ಮಾಡಿರ್ತಾರೆ, ಅದನ್ನು ತಿನ್ನೋದು, ಈ ಥರ ಫುಡ್ಡಿಂದ ಕ್ಯಾನ್ಸರ್ ಬರೋ ಚಾನ್ಸಸ್ ತುಂಬ ಜಾಸ್ತಿ.
ಹ್ಞೂ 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 ಓಕೆ ಓಕೆ ಅಂದರೆ ಉಪ್ಪಿನಕಾಯಿ ಬಗ್ಗೆ ಹೇಳಿದರೆ ಲೈಕ್ ಅದು ಹೆಂಗೆ ಎಫೆಕ್ಟ್ ಆಗುತ್ತೆ ಡಾಕ್ಟರ್ ಅಂತ?
ಸೊ ಈ ಪಿಕಲ್ಡ್ ಫುಡ್ ಮತ್ತು ಪ್ರಾಸೆಸ್ಡ್ ಫುಡ್ ಮತ್ತು ಸ್ಮೋಕ್ಡ್ ಫುಡ್ ಅಂತ ನಾವು ಕರಿತೀವಿ.
ಹ್ಞೂ ಹ್ಞೂ ಹ್ಞೂ
ಸುಡೋದು, ಪ್ರಾಸೆಸ್ಡ್ ಅಂದರೆ ನೀವು ಕ ಗೋಧಿನೆಲ್ಲ ಫುಲ್ ಪ್ರಾಸೆಸ್ ಮಾಡಿಬಿಟ್ಟು ಕ್ರಿಯೇಟ್ ಮಾಡೋದು, ಅಥವಾ ಪಿಕಲ್ಡ್ ಅಂದರೆ ಉಪ್ಪು ಹಾಕ್ಬಿಟ್ಟು ಸ್ಟೋರ್ ಮಾಡಿರ್ತಾರೆ, ಫಿಶ್ ಆಗಿರಲಿ, ಉಪ್ಪಿನಕಾಯಿ ಆಗಿರಲಿ, ಪಾಪಡ್ ಇವೆಲ್ಲ, ಪಾಪಡ್, ನೂಡಲ್ಸ್ ಇವೆಲ್ಲ.
ಹಾಂ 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 ಹೌದು. ಹ್ಞೂ ಹ್ಞೂ ಮ್ಯಾಂಗೋ ಇದನ್ನೆಲ್ಲ. ಹಾಂ
ಸೊ ಇದರಲ್ಲಿ ನೈಟ್ರೋಸಮೈನ್ಸ್ ಅಂತ ಕೆಮಿಕಲ್ಸ್ ಉತ್ಪತ್ತಿ ಆಗುತ್ತೆ.
ಓಕೆ.
ಸೊ ಅದು ನಮ್ಮ ಹೊಟ್ಟೆಯ ಒಳಪದರನ್ನ ಡ್ಯಾಮೇಜ್ ಮಾಡುತ್ತೆ.
ಹ್ಮ್ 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 ಓಕೆ ಓಕೆ ಅಂದರೆ ಒಕೇಶ್ನಲಿ ತಿನ್ನೋದ್ರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ?
ಸೊ ಇದರಿಂದ ಕ್ಯಾನ್ಸರ್ ಬರುತ್ತೆ. ಅಕೇಶ್ನಲಿ ವಾರಕ್ಕೆ ಒಂದು ಸತಿ ಎರಡು ಸತಿ ತಿನ್ನೋದ್ರಿಂದ ಯಾವುದೂ ಏನೂ ಪ್ರಾಬ್ಲಮ್ ಆಗಲ್ಲ.
ಹಾಂ ಹಾಂ
ಬಟ್ ಇದನ್ನು ದಿನನಿತ್ಯ ತಿನ್ನೋದು ಅಥವಾ ರಿಪೀಟೆಡ್ ಆಗಿ ತಿನ್ನೋದು, ಆವಾಗ ಈ ಪ್ರಾಬ್ಲಮ್ಸ್ ಬರೋ ಚಾನ್ಸಸ್ ಇರುತ್ತೆ.
ಹಾಂ ಓಕೆ ಓಕೆ ಸೊ ನಮ್ಮ ಲೈಫ್ ಸ್ಟೈಲ್ ಇದಕ್ಕೆ ಕಾರಣ ಆಗುತ್ತೆ ಅಂತ.
ಹೌದು.
ಸೊ ಇಂಥದ್ದೇ ಫುಡ್ಡನ್ನು ತಿಂದರೆ ಪ್ರಾಬ್ಲಮ್ ಬರುತ್ತೆ ಅಂತ ಪರ್ಟಿಕ್ಯುಲರ್ ಆಗಿ ಹೇಳೋದಕ್ಕಾಗುತ್ತಾ ಅಂತ ಬೇರೆ ಏನಾದರೂ?
ಇವೇ ಮೈನ್ ಫುಡ್ ನಾನು ಆಲ್ರೆಡಿ ಮೆನ್ಷನ್ ಮಾಡಿದ್ನಲ್ವಾ, smoked food, pickled food, next process food and stored food, ತುಂಬ ದಿನ ಸ್ಟೋರ್ ಮಾಡಿರೋ ಫುಡ್, ಇದರಿಂದ ಬರೋ ಚಾನ್ಸಸ್ ಜಾಸ್ತಿ.
ಹ್ಞೂ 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 ಓ ಹ್ಞೂ ಓಕೆ ಓಕೆ ಇನ್ನು ಕೆಲವರಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುತ್ತೆ, ಅದರ ಜೊತೆಗೆ ಫಾರ್ಟಿಂಗು ಇದ್ದೇ ಇರುತ್ತೆ. ಸೊ ಇದೆಲ್ಲ ಪ್ರಾಬ್ಲಮನ್ನು ನಾವು ಕಾಮನ್ ಅಂತ ಅಂದ್ಕೊಂಡು ಬಿಟ್ಟಿರ್ತೀವಿ. ಅದರಲ್ಲೂ ಕೂಡ ಸ್ವಲ್ಪ ಏಜ್ ಆದವ್ರಿಗೆ, ಫಾರ್ಟಿ ದಾಟಿದವ್ರಿಗಂತೂ ಇದು ಕಾಮನ್ ಆಗಿ ಇದ್ದೇ ಇರುತ್ತೆ. ನಂಗೆ ಹೊಟ್ಟೆ ಉಬ್ಬರ ಆಗುತ್ತೆ, ಗ್ಯಾಸ್ಟ್ರಿಕ್ ಏನೇ ತಿಂದರೂ ಪದೇ ಪದೇ ತೇಗ್ ಬರುತ್ತೆ ಅಂತ ಹೇಳ್ತಾರೆ.
ಹೌದು
ಸೊ ಹಾಗಿದ್ರೆ ಆ ಡಿಫ್ರೆನ್ಸನ್ನು ಫೈಂಡ್ ಔಟ್ ಮಾಡೋದು ಹೇಗೆ ಡಾಕ್ಟರ್? ಈಗ ಒಂದು ನೀವು ಹೇಳಿದ್ರಿ ಒಂದು ಲಾಂಗ್ ಟರ್ಮಲ್ಲಿ ಇರಬಹುದು ಅಂತ, ಆದರೆ ಈ ಈ ಏಜಲ್ಲಿ ನನಗೆ ಇದು ಕಾಮನ್ ಅಂತ ಅಂದ್ಕೊಂಡಿರೋರೇ ತುಂಬ ಜನ ಇರ್ತಾರೆ.
ಹೌದು.
ಸೊ ಹೇಗೆ ಫೈಂಡ್ ಔಟ್ ಮಾಡಬಹುದು, ಇದ್ರ ಬಗ್ಗೆ ಅವೇರ್ನೆಸ್ ಹೆಂಗೆ ಕ್ರಿಯೇಟ್ ಮಾಡಬಹುದು ಅಂತ?
ಸೊ ಒಂದು ಫಸ್ಟ್ ಒನ್ is ನಮ್ಮ ಇಂಡಿಯಾದಲ್ಲಿ ಓವರ್ the counter drugs ತುಂಬ ಈಸಿಯಾಗಿ ಸಿಕ್ಬಿಡುತ್ತೆ. ನೀವು ಮೆಡಿಕಲ್ ಸ್ಟೋರ್ಗೆ ಹೋಗಿ ನನಗೆ ಗ್ಯಾಸ್ಟ್ರಿಕ್ ಇದೆ ಕೊಡಿ ಅಂದರೆ ಅವ್ರು ಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ
ಸೊ ಫಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂದರೆ ನಿಮ್ಗೆ ಏನಾದರೂ ಸಿಮ್ಟಮ್ಸ್ ಇದ್ದಾಗ, ಲಕ್ಷಣಗಳಿದ್ದಾಗ ಡಾಕ್ಟ್ರನ್ನ ಕಾಣೋದು ತುಂಬ ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಹ್ಞೂ
ಸೊ ಡಾಕ್ಟರ್ಗೆ ಆ ಜಡ್ಜ್ಮೆಂಟ್ ಇರುತ್ತೆ, ಇದು ಗ್ಯಾಸ್ಟ್ರಿಕ್ಕಾ ಅಥವಾ ಕ್ಯಾನ್ಸರಾ ಅಂತ ಡಿಫ್ರೆನ್ಷಿಯೇಟ್ ಮಾಡಿರುತ್ತೆ.
ಹಾಂ ಓಕೆ.
ನೆಕ್ಸ್ಟ್ ಏನಾಗುತ್ತೆ, ಕೆಲವೊಬ್ಬರು ಓಕೆ ನನಗೆ ಮುಂಚೆ ಇದೇ ಥರ ಸಿಮ್ಟಮ್ ಬಂದಿತ್ತು, ಈಗಲೂ ಮತ್ತೆ ಅದೇ ರಿಪೀಟ್ ಆಗಿದೆ, ಗ್ಯಾಸ್ಟ್ರಿಕ್ಕೇ ಇರುತ್ತೆ, ಮತ್ತೆ ಯಾಕೆ ಡಾಕ್ಟರ್ ಹತ್ರ ಹೋಗೋದು, ನಾನೇ ಟ್ಯಾಬ್ಲೆಟ್ ತೊಗೊತೀನಿ ಅಂತ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದು ತಪ್ಪು. ಸೊ ನೀವೀಗ ರಿಪೀಟೆಡಾಗಿ ಬರ್ತಾ ಇದ್ದಾಗ ಡಾಕ್ಟರ್ ಅವ್ರ ಜಡ್ಜ್ಮೆಂಟ್ ಯೂಸ್ ಮಾಡಿಬಿಟ್ಟು ಇದು ಕ್ಯಾನ್ಸರ್ ಹೌದಾ ಅಲ್ಲೋ ಅಂತ ಪತ್ತೆ ಹಚ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನೆಕ್ಸ್ಟ್ ಜನರಲಾಗಿ ಈಗ ರಿಪೀಟೆಡಾಗಿ ಬರ್ತಾ ಇದೆ, ಮತ್ತು ನಾರ್ಮಲ್ ಟ್ಯಾಬ್ಲೆಟ್ಸ್ ಕೊಟ್ಟರು ಕಡಿಮೆ ಆಗ್ತಾ ಇಲ್ಲ, ಪ್ರೊಲಾಂಗ್ಡ್ ಇದೆ, ಅದ್ರ ಜೊತೆಗೆ ಬೇರೆ ಲಕ್ಷಣಗಳು, ತೂಕ ಕಡಿಮೆ ಆದಾಗಲಿ, ಬ್ಲಡ್ ಕಡಿಮೆ ಆಗಿರೋದಿರಲಿ, ಈಗೆಲ್ಲ ಇದ್ದಾಗ ಎಂಡೋಸ್ಕೋಪಿ ಮಾಡಿಸ್ತಾರೆ ಡಾಕ್ಟರ್ ಆದರೆ.
ಹ್ಞೂ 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 ಓಕೆ. ಹಾಂ ಹಾಂ
ಸೊ ನೀವೇ ಸೆಲ್ಫ್ ಡಯಾಗ್ನೋಸ್ ಮಾಡಿಕೊಂಡು ನೀವೇ ಮಾತ್ರೆ ತೊಗೊಳೋದು ಅಷ್ಟು ಒಳ್ಳೆಯದಲ್ಲ, ಡಾಕ್ಟ್ರನ್ನ ಕಾಣೋದು ಒಳ್ಳೆಯದು.
ಓಕೆ. ಸೊ ಪದೇ ಪದೇ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ತಗೊಂಡ್ರೆ ನಮಗೆ ಇನ್ ಕೇಸ್ ಒಂದು ವೇಳೆ ಆ ಕ್ಯಾನ್ಸರ್ ಇದ್ದರೂ ಕೂಡ ಅದನ್ನು ನಾವೇ ಹೈಡ್ ಮಾಡಿದಾಗ ಆಗುತ್ತಾ ಅಂತ?
ಹೌದು ಹೌದು.
ಓಕೆ ಓಕೆ ಇದರ ಜೊತೆಗೆ ಡಾಕ್ಟರ್ ಈಗ ಫುಡ್ ಬಗ್ಗೆ ಹೇಳಿದ್ರಿ, ಫುಡ್ಡಲ್ಲಿ ಈ ಥರ ಪ್ರಾಬ್ಲಮ್ ಆಗಬಹುದು ಅಂತ. ಫುಡ್ಡನ್ನು ಬಿಟ್ಟು ಬೇರೆ ಫ್ಯಾಕ್ಟರ್ಸ್ ಏನಾದರೂ ಎಫೆಕ್ಟ್ ಆಗುತ್ತಾ, ಏಜ್ ಏನಾದರೂ ಎಫೆಕ್ಟ್ ಆಗುತ್ತಾ ಹೇಗೆ ಅಂತ?
ಈ ಕ್ಯಾನ್ಸರ್ ಜನರಲ್ ಆಗಿ ನಾವು ನೋಡೋದೇ ಏಜ್ ಪೀಪಲ್ನಲ್ಲಿ, ಐವತ್ತು ವರ್ಷಕ್ಕಿಂತ ಮೇಲಿರೋರ್ನಲ್ಲಿ ಈ ಕ್ಯಾನ್ಸರ್ ತುಂಬ ಕಾಮನ್.
ಹ್ಞೂ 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 ಹ್ಞೂ
ಸೊ ಹಾಗಂತ ಕಡಿಮೆ ಏಜ್ನಲ್ಲಿರೋರಿಗೆ ಆಗಲ್ಲ ಅಂತಲ್ಲ, ಬಟ್ ಪ್ರಮಾಣ ಕಡಿಮೆ, ಜನರಲ್ ಆಗಿ ವಯಸ್ಸಾದವ್ರಿಗೆ ಜಾಸ್ತಿ, ಗಂಡಸ್ರಿನಲ್ಲೇ ಜಾಸ್ತಿ.
ಹ್ಞೂ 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 ಹ್ಞೂ
So age is an important factor.
Pain ಏನಾದರೂ ಇರುತ್ತಾ ಹೊಟ್ಟೆಯಲ್ಲಿ? ಹೊಟ್ಟೆ ನೋವು ಇರುತ್ತೆ ಅಥವಾ ಹೊಟ್ಟೆ ನೋವು ನಾರ್ಮಲಾಗಿ ಬರೋ ಹೊಟ್ಟೆ ನೋವಿಗೆ ಇದಕ್ಕೂ ಏನಾದರೂ ಡಿಫ್ರೆನ್ಸ್ ಇರುತ್ತೆ, ಆ ಥರ ಹೇಳೋದಕ್ಕಾಗುತ್ತಾ ಅಂತ?
ಅನ್ಫಾರ್ಚುನೇಟ್ಲಿ ಇಲ್ಲ.
ಹಾಂ
ಹೊಟ್ಟೆ ಉರಿ, ಹೊಟ್ಟೆ ಸಂಕಟ, ಸ್ವಲ್ಪ ಹೊಟ್ಟೆ ನೋವು ಇದೇ ನಿಮ್ಮ ಅಸಿಡಿಟಿನಲ್ಲೂ ಇದೇ ಬರುತ್ತೆ, ಸ್ಟೊಮಕ್ ಕ್ಯಾನ್ಸರ್ನಲ್ಲೂ ಇದೇ ಬರುತ್ತೆ.
ಹಾಂ ಹಾಂ ಓಕೆ ಓಕೆ ಸೊ ನಮಗೆ ಆ್ಯಸಿಡಿಟಿ ಆದಾಗ ಅಥವಾ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆದಾಗ ಯಾವೆಲ್ಲ ಲಕ್ಷಣಗಳು ಬರುತ್ತೋ ಅದೇ ಲಕ್ಷಣಗಳನ್ನು ನಾವು ಇಲ್ಲೂ ಕೂಡ ಗಮನಿಸ್ಬೋದು.
ಹೌದು ಹೌದು.
ಆದರೆ ಡಿಫ್ರೆನ್ಸ್ ಏನು ಅಂದರೆ ಇದು ಸ್ವಲ್ಪ ಲಾಂಗ್ ಆಗಿರುತ್ತೆ, ಟ್ಯಾಬ್ಲೆಟ್ ತಗೊಂಡ್ರೂ ಕೂಡ.
ಕಡಿಮೆ ಆಗಲ್ಲ, ಪರ್ಸಿಸ್ಟೆಂಟ್ ಆಗಿರುತ್ತೆ.
ಹಾಂ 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 ಹ್ಞೂ ಇದ್ದೇ ಇರುತ್ತೆ.
ಅಂದರೆ ಕಡಿಮೆ ಆಗಲ್ಲ, ಇದ್ದೇ ಇರುತ್ತೆ, ಹೋಗಲ್ಲ. ಈಗ ನೀವು ಟ್ರೀಟ್ಮೆಂಟ್ ತೊಗೊಂಡ್ರೆ ಜನರಿಗೆ two weeks three weeks treatment ತೊಗೊಂಡ್ರೆ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಇದಾದರೆ ಅದು ಕಂಟಿನ್ಯೂಸ್ ಇದ್ದೇ ಇರುತ್ತೆ, ಹೋಗಲ್ಲ.
ಹ್ಞೂ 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 ಓಕೆ ಓಕೆ ಹಾಗಿದ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದವರಿಗೆ ಗ್ಯಾಸ್ಟ್ರಿಕ್ ಕ್ಯಾನ್ಸರ್ ಆಗೋ ಚಾನ್ಸಸ್ ಇರುತ್ತಾ?
ಹೌದು.
ಹಾಂ
ಈಗ ಜನರಲಾಗಿ ಹೇಗೆ ಸ್ಟಾರ್ಟ್ ಆಗುತ್ತೆ ಅಂದರೆ ಫಸ್ಟು ಗ್ಯಾಸ್ಟ್ರಿಕ್ ಅಂತ ಸ್ಟಾರ್ಟ್ ಆಗುತ್ತೆ, ನೆಕ್ಸ್ಟ್ ಅದು ಹುಣ್ಣು, ನಾರ್ಮಲ್ ಗ್ಯಾಸ್ಟ್ರಿಕ್ಕೇ ಆಗಿರುತ್ತೆ, ಆಮೇಲೆ ಅದು ಹುಣ್ಣಾಗತ್ತೆ.
ಹ್ಞೂ ಅಂದರೆ ಅದು ನಾರ್ಮಲ್ ಗ್ಯಾಸ್ಟ್ರಿಕ್ ಆಗಿರುತ್ತೆ. ಹ್ಞೂ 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 ಹ್ಞೂ
ಅದು ಹುಣ್ಣಾದ ಮೇಲೆ ನೆಕ್ಸ್ಟ್ ಅದು ಕ್ಯಾನ್ಸರ್ ಆಗಿ ಕನ್ವರ್ಟ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ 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 ಸೊ ಹಾಗಿದ್ರೆ ರಿಸ್ಕ್ ಯಾರಲ್ಲಿ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರುತ್ತೆ ಅವರಲ್ಲಿ ಇರುತ್ತೆ ಅಂತ ಹೇಳೋದಕ್ಕಾಗತ್ತಾ?
ಸೊ ಜನರಲಾಗಿ ಗ್ಯಾಸ್ಟ್ರಿಕ್ ಆದವ್ರಿಗೆಲ್ಲ ಕ್ಯಾನ್ಸರ್ ಆಗುತ್ತೆ ಅಂತಿಲ್ಲ, ಬಟ್ ಕ್ಯಾನ್ಸರ್ ಆದವ್ರಿಗೆ ಈ ಗ್ಯಾಸ್ಟ್ರಿಕ್ಕಿಂದ ಸ್ಟಾರ್ಟ್ ಆಗಿರುತ್ತೆ.
ಹ್ಞೂ ಓಕೆ, ಇನಿಷಿಯಲಿ ಸ್ಟಾರ್ಟ್ ಆಗೋದು ಗ್ಯಾಸ್ಟ್ರಿಕ್ಕಿಂದನೇ ಸ್ಟಾರ್ಟ್ ಆಗಿರುತ್ತೆ ಅಂತ.
ಗ್ಯಾಸ್ಟ್ರೈಟಿಸ್ ಅಂತಾನೆ. ಹಾಂ,
ಓಕೆ, ಸೊ ಬೇರೆ ಕ್ಯಾನ್ಸರ್ಗೆ ಕಂಪೇರ್ ಮಾಡಿದಾಗ ಇದು ಬರುವಂಥ ಚಾನ್ಸಸ್ ಎಷ್ಟಿರುತ್ತೆ? ಈಗ ಬ್ರೆಸ್ಟ್ ಕ್ಯಾನ್ಸರ್ ಮೋಸ್ಟ್ ಕಾಮನ್ ವುಮೆನಲ್ಲಿ ಇರುತ್ತೆ ಅಂತ ಹೇಳ್ತೀವಿ ನಾವು. ಈಗ ಪುರುಷರಲ್ಲೂ ಕೂಡ ಕೆಲವೊಂದಿಷ್ಟು ಕ್ಯಾನ್ಸರ್ಗಳು ಬರುತ್ತೆ. ಸೊ ಇದು Stomach cancer ಬರುವಂಥ ಚಾನ್ಸಸ್ ಎಷ್ಟಿರುತ್ತೆ ಅಂತ?
ಟಾಪ್ ಫೈನಲ್ ಇಲ್ಲ, ಬಟ್ ಟಾಪ್ ಟೆನ್ನಲ್ಲಿದೆ.
ಹ್ಞೂ ಓಕೆ ಓಕೆ
ಸೊ ನಿಮ್ಮ ಐದು ಅಥವಾ ಆರನೇ ಕ್ಯಾನ್ಸರ್ ನಮ್ಮ ಭಾರತದಲ್ಲಿ Stomach cancer ಇರುತ್ತೆ.
ಓಕೆ ಓಕೆ ಹೇಗೆ ಡಿಟೆಕ್ಟ್ ಮಾಡ್ತೀರಾ ಡಾಕ್ಟರ್? ಇದಕ್ಕೆ ಡಯಾಗ್ನೋಸಿಸ್ ಟೆಸ್ಟ್ ಹೇಗಿರುತ್ತೆ ಅಂತ?
ಜನರಲ್ ಆಗಿ ಫಸ್ಟ್ ಟೆಸ್ಟ್ ಬಂದು ಎಂಡೋಸ್ಕೋಪಿ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಎಂಡೋಸ್ಕೋಪಿ ಅಂದರೆ ನಿಮ್ಮ ಬಾಯಿಂದ ಒಂದು ಚಿಕ್ಕ ಟ್ಯೂಬ್ ಹಾಕ್ಬಿಟ್ಟು ನಿಮ್ಮ ಹೊಟ್ಟೆನ ಒಳಪದರನ ಪರೀಕ್ಷೆ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ಈಗ ಅದರಲ್ಲಿ ಅಲ್ಸರ್ ಇದೆ, ಹುಣ್ಣಿದೆ, ಹಂಗೇನಾದರೂ ಇದ್ದರೆ ಅದರಿಂದ ಒಂದು ಬಯಾಪ್ಸಿ ಮಾಡ್ತೀವಿ.
ಹ್ಞೂ ಹ್ಞೂ
ಬಯಾಪ್ಸಿ ಮಾಡಿ ಅದು ಕ್ಯಾನ್ಸರ್ ಹೌದೋ ಅಲ್ಲೋ ಅಂತ ಪತ್ತೆ ಹಚ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈಗ for example even H pylori infection ಅಂತ ಹೇಳಿದೆ, ಎಚ್ ಪೈಲೋರಿ ಇನ್ಫೆಕ್ಷನಿಂದ ಕೂಡ ಅಲ್ಸರ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ನಾವು ಅಲ್ಸರ್ನಿಂದ ತೊಗೊಂಡಾಗ ಎಚ್ ಪೈಲೋರಿ ನಿಮ್ಮ ಒಳಪದರದಲ್ಲಿ ಎಚ್ ಪೈಲೋರಿ ಇನ್ಫೆಕ್ಷನ್ ಇದೆಯೋ ಇಲ್ಲೋ ಅಂತ ಕೂಡ ಪತ್ತೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಎಚ್ ಪೈಲೋರಿ ಇನ್ಫೆಕ್ಷನ್ ಇದ್ದರೆ ಅವ್ರಿಗೆ ಎಚ್ ಪೈಲೋರಿಗೆ ಗುಣ ಮಾಡುವಂಥ ಟ್ರೀಟ್ಮೆಂಟ್ ಕೊಡ್ತೀವಿ.
ಓಕೆ ಓಕೆ ಈಗ ಕಾರಣಗಳ ಬಗ್ಗೆ ಆಗಲೇ ನಾವು ಮಾತಾಡ್ತಾ ಹೇಳಿದ್ರಿ ನೀವು ಉಪ್ಪಿನಕಾಯಿ ತಿನ್ನಬಾರ್ದು ಅಥವಾ ಕೆಲವೊಂದಿಷ್ಟು ಫುಡ್ಗಳ ಬಗ್ಗೆ ಮೆನ್ಷನ್ ಮಾಡಿದ್ರಿ. ಇನ್ನು ಕೆಲವ್ರು ಹೇಳ್ತಾರೆ ತುಂಬ ಸ್ಪೈಸಿ ಫುಡ್ ತಿಂದರೂ ಕೂಡ ಈ ಪ್ರಾಬ್ಲಮ್ ಬರೋ ಚಾನ್ಸಸ್ ಇರುತ್ತೆ, ಹೊಟ್ಟೆ ಕ್ಯಾನ್ಸರ್ ಬರಬಹುದು ಅಂತ. ಇದು ಹೌದಾ ಅಥವಾ ಇದು ಮಿತ್ ಹೇಗೇನಾ ಅಂತ?
ಸ್ವಲ್ಪ ಮಟ್ಟಿಗೆ ಹೌದು, ಸ್ವಲ್ಪ ಮಟ್ಟಿಗೆ ಮಿತ್.
ಹಾಂ ಹಾಂ
ಒಂದು, ನಮ್ಮ ದೇಶದಲ್ಲಿ ಸೌತ್ ಇಂಡಿಯಾ ಮತ್ತು ಈಸ್ಟರ್ನ್ ಪಾರ್ಟ್ ಅಸ್ಸಾಂ ಆ ಕಡೆ ಎಲ್ಲ ಮತ್ತು ದಕ್ಷಿಣ ಭಾರತದಲ್ಲಿ Stomach cancer ಸ್ವಲ್ಪ ಜಾಸ್ತಿ.
ಹ್ಞೂ ಹ್ಞೂ
ಇಲ್ಲಿನ ನಾವು ಫುಡ್ ಹ್ಯಾಬಿಟ್ಸ್ ಅಬ್ಸರ್ವ್ ಮಾಡಿದ್ರೆ ರೆಡ್ ಚಿಲ್ಲಿ, ಕೆಂಪು ಮೆಣಸಿನ್ಕಾಯಿ ಮತ್ತು ಗ್ರೀನ್ ಚಿಲ್ಲೀಸ್, ಹಾಂ, ಇದು ಹೆಚ್ಚು ಖಾರ ತಿಂತೀವಿ.
ಹಾಂ ಹೆಚ್ಚು ಖಾರ ತಿಂತೀವಿ. ಹ್ಞೂ
ಸೊ ಪ್ರಾಬಬಲಿ ಈ ಮೆಣಸಿನ್ಕಾಯಿ ಇದೆಲ್ಲ ತಿನ್ನೋದ್ರಿಂದ ಕೂಡ Stomach cancer ಬರೋ ಚಾನ್ಸಸ್ ಉಂಟು. ನೆಕ್ಸ್ಟ್ ಬಂದು ಸ್ಮೋಕಿಂಗ್, ಸಿಗರೇಟ್ಸ್ ತುಂಬ ಸೇವನೆ ಮಾಡೋದು ಮತ್ತು ಆಲ್ಕೋಹಾಲ್, ಮದ್ಯ ಕುಡಿಯೋದು, ಇದು ಕೂಡ ಕ್ಯಾನ್ಸರ್ಗೆ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ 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 ಓಕೆ, ರೀಸನ್ಸ್ ಆಗಿರಬಹುದು.
ಹೌದು.
ಓಕೆ ಓಕೆ
ನೆಕ್ಸ್ಟ್ ಬಂದು ಇರ್ರೆಗ್ಯುಲರ್ ಲೈಫ್ ಸ್ಟೈಲ್, ಸರಿಯಾಗಿ ಟೈಮಿಗೆ ಸರಿಯಾಗಿ ಊಟ ಮಾಡಲ್ಲ, ಯಾವಾಗಲೂ ಊಟ ಮಾಡೋದು, ಮತ್ತು ಊಟ ಮಾಡಿದಾಗ ತುಂಬಾ ಊಟ ಮಾಡೋದು, ಆಯಿಲಿ ಫುಡ್ ತಿನ್ನೋದು, ಸ್ಪೈಸಿ ಫುಡ್ ತಿನ್ನೋದು, ಅಥವಾ ಸರಿ ನಿದ್ದೆ ಮಾಡದೇ ಇರೋದು, ಇವೆಲ್ಲ ಇಂದ ಏನಾಗುತ್ತೆ ಅಂದರೆ ನಮ್ಮ ದೇಹದಲ್ಲಿ ಸ್ಟೊಮಕ್ನಲ್ಲಿ ಆ್ಯಸಿಡ್ ಪ್ರೊಡ್ಯೂಸ್ ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ಈ ಆ್ಯಸಿಡ್ ಪ್ರೊ ಪ್ರೊಡ್ಯೂಸ್ ಜನರಲ್ ಆಗಿ ನೀವು ಊಟದ ಟೈಮಲ್ಲೇ ಅದು ಪ್ರೊಡ್ಯೂಸ್ ಮಾಡುತ್ತೆ, ಸೊ that ಜೀರ್ಣಕ್ಕೆ ಹೆಲ್ಪ್ ಮಾಡಲಿ ಅಂತ.
ಹ್ಮ್ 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 ಹ್ಮ್
ಸೊ ನೀವು ಈಗ ಇರ್ರೆಗ್ಯುಲರ್ ಇದ್ದಾಗ ನಮ್ಮ ಆ್ಯಸಿಡ್ ಪ್ರೊಡಕ್ಷನ್ ಕೂಡ ಇರ್ರೆಗ್ಯುಲರ್ ಆಗುತ್ತೆ. ಸೊ ಅದು ಇರ್ರೆಗ್ಯುಲರ್ ಆದಾಗ ಅದು ಒಳಪದರನ್ನ ಡ್ಯಾಮೇಜ್ ಮಾಡುತ್ತೆ ಆ್ಯಸಿಡ್.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗ ಅಲ್ಸರ್ ಆಗಿ ಅದು ನೆಕ್ಸ್ಟ್ ಕ್ಯಾನ್ಸರ್ ಆಗೋ ಚಾನ್ಸಸ್ ಜಾಸ್ತಿ.
ಓಕೆ ಓಕೆ ಮೋಷನ್ ಪ್ರಾಬ್ಲಮ್ ಏನಾದರೂ ಇರುತ್ತಾ ಇದರಲ್ಲಿ?
ಮೋಷನ್ ಪ್ರಾಬ್ಲಮ್ ಬಂದು ಮೈನ್ಲಿ ನಿಮಗೆ ಮೋಷನ್ ಕಪ್ ಕಲರ್ ಆಗೋ ಚಾನ್ಸಸ್ ಆಗುತ್ತೆ. ಯಾಕೆ ಅಂದರೆ ಕ್ಯಾನ್ಸರ್ ಆಗಿರಲಿ ಅಥವಾ ಅಲ್ಸರ್ ಆಗಿರಲಿ ಅದರಿಂದ ರಕ್ತ ಬ್ಲೀಡ್ ಆಗುತ್ತೆ. ಸೊ ಅದು ಬ್ಲೀಡ್ ಆದಾಗ ಅದು ಕರಳೆಲ್ಲ ಟ್ರಾವೆಲ್ ಮಾಡಿಕೊಂಡು ಫೈನಲಿ ಮೋಷನಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಅದು ಕಪ್ಪು ಕಲರ್ ಇರ್ಬೋದು.
ಹ್ಮ್ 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 ಓಕೆ, ಅಂದರೆ ಒಂದು ಸತಿ ಬರಬಹುದು ಅಥವಾ ಕಂಟಿನ್ಯೂಸ್ಲಿ ಬರ್ತಾ ಇರಬೇಕು ಆ ಥರ?
ಹಾಂ, ಜನರಲ್ ಆಗಿ ಬರ್ತಾ ಇರುತ್ತೆ, ಕಪ್ ಕಪ್ ಕಲರ್ನಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದೇನೆಂದರೆ ತುಂಬ ಜನಕ್ಕೆ ಅಲ್ಸರ್ ಇದ್ದಾಗ ಅವ್ರದ್ದು ಈ ಥರ ಬ್ಲೀಡಿಂಗ್ ಆಗಿ ಅವ್ರ ದೇಹದಲ್ಲಿ ರಕ್ತದ ಅಂಶ ಕಡಿಮೆ ಆಗಿರುತ್ತೆ.
ಹ್ಮ್ ಹ್ಮ್
ಸೊ ಇಂಥ ಜನ ಐರನ್ ಟ್ಯಾಬ್ಲೆಟ್ಸ್ ತೊಗೊತಾರೆ.
ಓಕೆ.
ಸೊ ಐರನ್ ಟ್ಯಾಬ್ಲೆಟ್ಸ್ ತೊಗೊಂಡಾಗ ಕೂಡ ಮೋಷನ್ ಕಪ್ಪಾಗತ್ತೆ.
ಹ್ಮ್ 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 ಓಕೆ
ಸೊ ಎರಡಕ್ಕೂ ಡಿಫ್ರೆನ್ಸ್ ಮಾಡೋದು ಕಷ್ಟ. ಸೊ ಒಂದು ಸತಿ ನಿಮ್ಮಲ್ಲಿ ರಕ್ತದ ಅಂಶ ಕಡಿಮೆ ಆಗ್ತಾ ಇದೆ ಅಂದರೆ it is very important to do endoscopy.
Okay ಹ್ಮ್
Endoscopy ಮಾಡಿ ಅದು ನಾರ್ಮಲ್ ಅಲ್ಸರ ಅಥವಾ ಕ್ಯಾನ್ಸರ್ ಅಂತ ಪತ್ತೆ ಹಚ್ಚೋದು ತುಂಬ ಇಂಪಾರ್ಟೆಂಟ್.
ಓಕೆ, ಅಂದರೆ ಅಲ್ಲಿ ಕನ್ಫ್ಯೂಷನ್ ಸ್ಟಾರ್ಟ್ ಆಗ್ಬೋದು, ಹೊಟ್ಟೆ ಅಲ್ಸರ್ಗೂ ಹೊಟ್ಟೆ ಕ್ಯಾನ್ಸರ್ಗೂ ಪ್ರಾಬ್ಲಮ್ಸ್ ಅಂದರೆ ಆ ಡಿಫ್ರೆನ್ಸಲ್ಲಿ.
ಹಾಂ, ಹೌದು, ಯಾಕಂದರೆ ಅಲ್ಸರ್ ಕೂಡ ಬ್ಲೀಡ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅಂಥವ್ರಲ್ಲಿ ಕೂಡ ರಕ್ತದಂಶ ಕಡಿಮೆ ಆಗುತ್ತೆ. ಸೊ ಆವಾಗ ಡಾಕ್ಟ್ರ್ ಏನು ಮಾಡಿರ್ತಾರೆ, ಐರನ್ ಟ್ಯಾಬ್ಲೆಟ್ಸ್ ಕೊಡ್ತಾರೆ.
ಹಾಂ ಹಾಂ
so iron tablets ತೊಗೊಂಡಾಗ ಮುಂಚೆನೇ ಹೇಳ್ಬಿಡ್ತಾರೆ, ಇದು ಸೈಡ್ ಎಫೆಕ್ಟ್ ಏನಂದರೆ ನಿಮ್ಮ ಮೋಷನ್ ಕಪ್ಪಾಗತ್ತೆ ಅಂತ.
Okay okay
ಸೊ ಅವರು ಓ ನನ್ನ ಮೋಷನ್ ಕಪ್ಪಾಗ್ತಿದೆ ಮೋಸ್ಟ್ಲಿ ಐರನ್ ಟ್ಯಾಬ್ಲೆಟ್ಸಿಂದಾನೇ ಅಂತ.
ಓಕೆ ಓಕೆ ಹ್ಮ್ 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 ಹ್ಮ್
ಬಟ್ ಐರನ್ ಟ್ಯಾಬ್ಲೆಟ್ಸ್ ಎಷ್ಟು ತೊಗೊಂಡ್ರು ನಿಮ್ಮ ರಕ್ತದಂಶ ಇಂಪ್ರೂವ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಸೊ ಅದು ಮತ್ತೆ ಡೇಂಜರ್ ಸೈನ್, ಕ್ಯಾನ್ಸರ್ ಇರಬಹುದು.
ಓಕೆ ಓಕೆ, ಅಂದರೆ ಮೋಷನ್ ಮಾಡೋದಕ್ಕೆ ಕಷ್ಟ ಆಗೋದು ಅಥವಾ ಡೈಲಿ ಮೋಷನ್ ಹೋಗೋದಿಲ್ಲ, ಈ ಥರ ಸಮಸ್ಯೆಗಳೇನೂ ಕಾಣಿಸ್ಕೊಳ್ಳೋದಿಲ್ಲ.
ಜನರಲ್ ಆಗಿ ಕಾಣಿಸ್ಕೊಳಲ್ಲ,
ಓಕೆ, ಆದರೆ ಮೋಷನ್ ಕಲರಲ್ಲಿ ಚೇಂಜಸ್ ಕಾಣಿಸ್ಕೊಳ್ಬಹುದು ಅಂತ.
ಚೇಂಜಸ್ ಕಾಣಿಸುತ್ತೆ. ಹೌದು.
ಓಕೆ ಡಾಕ್ಟರ್, ಇನ್ನು ಕೆಲವ್ರು ಹೇಳ್ತಾರೆ ಬಿಸಿ ಮಾಡಿರುವಂಥ ಫುಡ್ಡನ್ನು ತಿನ್ನೋದ್ರಿಂದಾಗಿ, ಅಂದರೆ ಒಂದು ಸರ್ತಿ ನಾವು ಇವತ್ತು ಕುಕ್ ಮಾಡಿರ್ತೀವಿ, ಅದನ್ನು ಮತ್ತೆ ರೀಹೀಟ್ ಮಾಡ್ತೀವಿ, ಆ ಥರ ತಿನ್ನೋದ್ರಿಂದನೂ ಕೂಡ ಹೊಟ್ಟೆಗೆ ಇದು ಪ್ರಾಬ್ಲಮ್ ಆಗಬಹುದು ಅಂತ. ಹೌದಾ? ಇದು ಹೇಗೆ, ಏನಾದರೂ ಕನೆಕ್ಷನ್ ಇದೆಯಾ?
As I said, stored food ರಿಪೀಟೆಡ್ಲಿ ಬಿಸಿ ಮಾಡೋದಕ್ಕಿಂತ ನೀವು ಏನಕ್ಕೆ ಗಮನ ಇಡಬೇಕು ಅಂದರೆ ತುಂಬ ದಿನ ಸ್ಟೋರ್ ಮಾಡ್ತಾರೆ.
ಹಾಂ ಹ್ಞೂ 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 ಹಾಂ ಹಾಂ ಹೌದು.
ರೆಫ್ರಿಜರೇಷನ್ ಇಡೋದು, ವಾರಗಟ್ಟಲೆ ಇಟ್ಬಿಟ್ಟು ಅದನ್ನು ಮತ್ತೆ ಸೇವನೆ ಮಾಡೋದು.
ಹ್ಞೂ
ಆ ಪ್ರೊ ಸ್ಟೋರ್ಡ್ ಫುಡ್ನಲ್ಲಿ ಕೂಡ ಇದೇ ಪ್ರಾಬ್ಲಮ್, ಆ ನೈಟ್ರೋಸಮೈನ್ಸ್ ಅನ್ನೋದು ಉತ್ಪತ್ತಿ ಆಗುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ
ಸೊ ರಿಪೀಟೆಡ್ಲಿ ಬಿಸಿ ಮಾಡೋದಕ್ಕಿಂತ ನೀವು ಎಷ್ಟು ದಿನ ಒಂದು ಆಹಾರನ ಕಂಟಿನ್ಯೂಸ್ ಆಗಿ ಸ್ಟೋರ್ ಮಾಡಿ ಊಟ ಮಾಡ್ತಿದ್ದೀರ ಅನ್ನೋದು ಇಂಪಾರ್ಟೆಂಟ್.
ಓಕೆ, ರೆಡ್ ಮೀಟ್ ಅಥವಾ ನಾನ್ ವೆಜ್ಗೆ ಇದಕ್ಕೂ ಕನೆಕ್ಷನ್ಸ್ ಇದೆಯಾ?
ರೆಡ್ ಮೀಟ್ಗೆ ಇದಕ್ಕೂ ಏನೂ ಕನೆಕ್ಷನ್ ಇಲ್ಲ.
ಹ್ಞೂ ಹ್ಞೂ
ಬಟ್ ತಂದೂರಿ ಐಟಮ್ಸ್, ಈ ಬಾರ್ಬೆಕ್ಯೂ ಮಾಡಿ ತೊಗೊಳೋದು ಅಥವಾ ಫುಲ್ ಸುಟ್ಟು ಬಿಟ್ಟು ತೊಗೊಳೋದು, ಆ ಸ್ಮೋಕ್ಡ್ ಏನು ಫುಡ್ ಅಂತೀವೋ ಸ್ಮೋಕ್ಡ್ ಮೀಟ್, ಅದರಿಂದ ಪ್ರಾಬ್ಲಮ್ ಬರೋ ಚಾನ್ಸಸ್ ಇರುತ್ತೆ.
ಹಾಂ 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 ಓಕೆ ಓಕೆ ಸೊ ನಮ್ಮ ಲೈಫ್ ಸ್ಟೈಲ್ ಪ್ರಾಬ್ಲಮ್ ಆಗುತ್ತೆ. ಕೆಲವರೀಗ ಇನ್ ಟೈಮ್ ತಿನ್ನೋದಿಲ್ಲ.
ಹೌದು
ಈಗ ನಾವು ಹೇಳ್ತೀವಿ ನಿಮಗೆ ಇನ್ ಟೈಮ್ ತಿನ್ನದೆ ಹೋದರೆ ನಿಂಗೆ ಗ್ಯಾಸ್ಟ್ರಿಕ್ ಆಗುತ್ತೆ, ಸಮಸ್ಯೆ ಬರಬಹುದು ಅಂತ ಹೇಳ್ತೀವಿ.
ಹೌದು
ಖಾಲಿ ಹೊಟ್ಟೆಲಿ ಇರಬಾರ್ದು ಅಂತ ಹೇಳ್ತೀವಿ. ಸೊ ಲೇಟ್ ನೈಟ್ ಡಿನ್ನರ್ ಯಾವುದ್ಯಾವುದೋ ಟೈಮಿಗೆ ತಿನ್ನೋದು, ಬ್ರೇಕ್ಫಾಸ್ಟನ್ನು ಯಾವುದೋ ಟೈಮಿಗೆ ಮಾಡೋದು, ಈಗಂತೂ ಬ್ರಂಚ್ ಅನ್ನೋದೊಂದು ಟ್ರೆಂಡ್ ಆಗಿದೆ.
ಹೌದು
ಸೊ ಈ ಥರ ಮಾಡೋ ಅಂಥದ್ದು, ಸೊ ಇದು ಕೂಡ ಇಂಡೈರೆಕ್ಟ್ ಆಗಿ ಕಾಸ್ ಮಾಡಬಹುದು ಹಾಗಾದರೆ.
ಹೌದು.
ಹ್ಞೂ
ಸಿ, ನಿಮ್ಮ ಒಂದು ಕ್ರಮ ಇರಬೇಕು, ನೀವು ಊಟ ಮಾಡೋ ಶೈಲಿನಲ್ಲಿ ಒಂದು ಕ್ರಮ ಇರಬೇಕು. ದಿನಕ್ಕೆ ಆ ಟೈಮ್ನಲ್ಲೇ ಊಟ ಮಾಡಬೇಕು. ಆವಾಗ ನಿಮಗೆ ಹೊಟ್ಟೆಗೆ ಗೊತ್ತಿರುತ್ತೆ, ಈ ಟೈಮ್ನಲ್ಲಿ ಊಟ ಊಟ ಮಾಡ್ತಾ ಇದ್ದಾರೆ, ಸೊ ಈ ಟೈಮ್ನಲ್ಲಿ ನಾನು ಜೀರ್ಣಕ್ಕೆ ರೆಡಿ ಆಗಬೇಕು ಅಂತ.
ಹ್ಮ್ ಹ್ಮ್
ಸೊ ಆ ಟೈಮ್ನಲ್ಲೇ ಅದು ಆ್ಯಸಿಡ್ ಪ್ರೊಡ್ಯೂಸ್ ಮಾಡುತ್ತೆ.
ಹ್ಮ್
ಬಟ್ ನೀವು ದಿನ ದಿನನಿತ್ಯ ನಿಮ್ಮದು ಏರ್ಪೇರಿದ್ದಾಗ ಒಂದಿನ ಈ ಟೈಮಲ್ಲಿ ಮಾಡಿದ್ರು ಒಂದಿನ ಮಾಡಲಿಲ್ಲ, ಆವಾಗ ನಿಮ್ಮ ಹೊಟ್ಟೆ ಕೂಡ ಅರ್ಥ ಆಗಲ್ಲ.
ಹ್ಮ್
ಸೊ ಅದು ಯಾವಾಗ ಆ್ಯಸಿಡ್ ಪ್ರೊಡ್ಯೂಸ್ ಮಾಡಬೇಕು, ಯಾವಾಗ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಆ್ಯಸಿಡ್ ಪ್ರೊಡ್ಯೂಸ್ ಮಾಡಿದಾಗ ಅದು ಪ್ರೊಡ್ಯೂಸ್ ಮಾಡಿದಾಗ ಹೊಟ್ಟೆನಲ್ಲಿ ಊಟ ಇರಲ್ಲ. ಸೊ ಆ ಆ್ಯಸಿಡ್ ಹೊಟ್ಟೆ ಒಳಪದರನ್ನು ಡ್ಯಾಮೇಜ್ ಮಾಡುತ್ತೆ. ಆವಾಗ ನಿಮ್ಮ ಊಟ ಇದ್ದರೆ ಊಟ ಜೀರ್ಣ ಆಗುತ್ತೆ, ಊಟನೇ ಇಲ್ಲದೆ ಇದ್ದಾಗ ಅದು ಡ್ಯಾಮೇಜ್ ಮಾಡುತ್ತೆ.
ಓಕೆ. ಹ್ಮ್ ಹ್ಮ್ ಓಕೆ
ಸೊ ಕ್ರಮಬದ್ಧವಾಗಿ ಊಟ ಮಾಡೋದು ತುಂಬ ಇಂಪಾರ್ಟೆಂಟ್. ಸೊ ನೀವು ಒಂದು ಫಿಕ್ಸ್ ಟೈಮ್ ಇರಬೇಕು, ಅದೇನೇ ಇರಲಿ.
ಓಕೆ.
ಈಗ ತುಂಬ ಜನ ಸಾಫ್ಟ್ವೇರ್ನಲ್ಲಿರೋರು ನೈಟ್ ಡ್ಯೂಟೀಸ್ ಆ ಥರ ಎಲ್ಲ ಇರುತ್ತೆ. ಸೊ ನೈಟ್ ಡ್ಯೂಟಿ ಮಾಡೋರು ಅವ್ರಿಗೆಲ್ಲ, ಸರ್ ನಾನು ಬೆಳಿಗ್ಗೆ ಊಟ ಮಾಡಲಿಕ್ಕಾಗಲ್ಲ, ನಾನು ಎದ್ದೇಳೋದೇ ಲೆವೆನ್ ಓ ಕ್ಲಾಕ್ ಆ ಥರ ಆಗುತ್ತೆ.
ಹ್ಮ್ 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 ಹ್ಮ್
It's okay to some extent, it's okay, ಅದನ್ನೆಲ್ಲ ನೀವು ಚೇಂಜ್ ಮಾಡಲಿಕ್ಕಾಗಲ್ಲ. ಬಟ್ ಕ್ರಮಬದ್ಧವಾಗಿ ಊಟ ಮಾಡಿ, ಇದೇ ಟೈಮಲ್ಲಿ ದಿನ ಊಟ ಮಾಡಿ.
ಓಕೆ ಓಕೆ. ಹ್ಮ್ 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 ಓಕೆ.
ಮತ್ತು ಊಟದ ಮಿತಿ ಕೂಡ ಇರಬೇಕು. ತುಂಬ ಊಟ ಮಾಡಿಬಿಟ್ಟೆ, ಒಂದಿನ ಮಾಡೋದೇ ಇಲ್ಲ, ಒಂದಿನ ತುಂಬ ಸ್ಪೈಸ್ ತೊಗೊಂಡೆ, ಒಂದಿನ ಏನೂ ತೊಗೊಳಲ್ಲ, ಇದೆಲ್ಲ ತಪ್ಪು.
ಹ್ಮ್ ಓ
ಮತ್ತು ನಿಮ್ಮ ಆಹಾರ ಪೌಷ್ಟಿಕಾಂಶ ಚೆನ್ನಾಗಿರಬೇಕು. ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್, ಹಣ್ಣು ತರಕಾರಿ ತುಂಬ ತಿನ್ನಬೇಕು. ಹಣ್ಣು ತರಕಾರಿ ತಿನ್ನೋದ್ರಿಂದ ಅದು ಹೊಟ್ಟೆ ಕ್ಯಾನ್ಸರ್ನ ಪ್ರೊ ಹೊಟ್ಟೆ ಕ್ಯಾನ್ಸರಿಂದ ಪ್ರೊಟೆಕ್ಟ್ ಮಾಡುತ್ತೆ.
ಓಕೆ ಓಕೆ ಪ್ರಿವೆಂಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ.
ಹೌದು
ಸೊ ನಾವು ಏನು ತಿಂತೀವಿ ಅನ್ನೋದು ಕೂಡ ಇಲ್ಲಿ ತುಂಬಾ ಮ್ಯಾಟರ್ ಆಗುತ್ತೆ ಅಂತ.
ಹೌದು,
ಈ ಗ್ಯಾಸ್ಟ್ರಿಕ್ ಅಂತ ಬಂದಾಗ ಆಗಲೇ ನಾವು ಮಾತಾಡಿದ್ದು ಡಾಕ್ಟರ್, ಕೆಲವರಿಗೆ ಫಾರ್ಟಿಂಗ್ ಪದೇ ಪದೇ ಇರುತ್ತೆ, ಅಂದರೆ ಅದು ಒಂಥರ ಕಂಟಿನ್ಯೂಸ್ಲಿ ಇದ್ದೇ ಇರುತ್ತೆ, ಅಂದರೆ ರೇರ್ ಆಗಿ ಬರುವಂಥದ್ದಲ್ಲ. ಸೊ ಕಂಟಿನ್ಯೂಸ್ ಆಗಿ ಫಾರ್ಟಿಂಗ್ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರು ಕೂಡ ಅವರು ವರಿ ಮಾಡಬೇಕಾ, ಟೆಸ್ಟ್ ಮಾಡಬೇಕಾ ಹೋಗಿ ಅಂತ?
ಅದು ನಿಮ್ಮ ಕರಳಿಗೆ ಸಂಬಂಧಪಟ್ಟಿದ್ದು, ದೊಡ್ಡ ಕರಳಿಗೆ ಅಥವಾ ಚಿಕ್ಕ ಕರಳಿಗೆ ಸಂಬಂಧಪಟ್ಟಿರುತ್ತೆ.
ಹಾಂ ಹಾಂ ಹಾಂ
ಜನರಲ್ ಆಗಿ ಹೊಟ್ಟೆಗೆ ಸಂಬಂಧಪಟ್ಟಿರೋದಿರಲ್ಲ.
Okay okay. So bloating ಅಥವಾ ಆಸಿಡಿಟಿ ಪ್ರಾಬ್ಲಮ್ ಇದ್ದಾಗ ಹಾಂ ಹೊಟ್ಟೆ ಉಬ್ಬರ.
but ಬ್ಲೋಟಿಂಗ್ ಬೇರೆ. ಬ್ಲೋಟಿಂಗ್ ಅಂದರೆ ಹೊಟ್ಟೆ ಉಬ್ಬರ ಅನ್ಸತ್ತೆ, ಮತ್ತು ತೇಗು ಬರ್ಪಿಂಗ್ ತೇಗ್ ಬರುತ್ತೆ, ಅದು ಜನರಲ್ ಆಗಿ ನಿಮಗೆ ಅನ್ನನಾಳ ಮತ್ತು ಹೊಟ್ಟೆಗೆ ಸಂಬಂಧಪಟ್ಟಿದ್ದು.
ಓಕೆ ಓಕೆ. ಹ್ಞೂ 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 ಹ್ಞೂ
ಈ ಫಾರ್ಟಿಂಗ್ ಬಂದುಬಿಟ್ಟು ಅದು ನಿಮ್ಮ ಕರುಳು ಅದಕ್ಕೆಲ್ಲ.
ಹ್ಞೂ
ಸೊ ಅಲ್ಲಿ ಕೂಡ ನೀವೇನು ಊಟ ಮಾಡ್ತೀರಾ, ಯಾವ ಥರ ಊಟ ಮಾಡ್ತೀರಾ, ರೆಗ್ಯುಲಾರಿಟಿ ಎಷ್ಟಿದೆ, ಅದೆಲ್ಲ ಡಿಪೆಂಡ್ ಆಗುತ್ತೆ.
ಹ್ಞೂ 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 ಓಕೆ. ಈಗ ಟ್ರೀಟ್ಮೆಂಟ್ ಆಪ್ಷನ್ಸ್ ಅಂತ ಬಂದಾಗ ಇದರಲ್ಲಿ ಯಾವ ರೀತಿಯಾಗಿರುತ್ತೆ ಡಾಕ್ಟರ್? ಈಗ ಇನಿಷಿಯಲಿ ಸ್ಟೇಜಸಲ್ಲೇ ಇದನ್ನು ಕಂಪ್ಲೀಟ್ ಕ್ಯೂರ್ ಮಾಡೋದಕ್ಕೆ ಸಾಧ್ಯ ಆಗತ್ತಾ, ಅಥವಾ ಹೊಟ್ಟೆಯಲ್ಲೇ ಬೇರೆ ಕಡೆ ಸ್ಪ್ರೆಡ್ ಆಗೋ ಚಾನ್ಸಸ್ ಏನಾದರೂ ಇರುತ್ತಾ ಆರ್ಗನಲ್ಲಿ, ಹೇಗೆ ಅಂತ?
ನಾನು ಆಲ್ರೆಡಿ ಮೆನ್ಷನ್ ಮಾಡಿದೆ, ಸ್ಟೊಮಕ್ಗೆ ಮತ್ತು ಹೊಟ್ಟೆಗೆ ಪದರೆ ಇರುತ್ತೆ, ಅದರದ್ದು ಒಂದು ಗೋಡೆ ಥರ ಇರುತ್ತೆ, ಅದಕ್ಕೆ ನಾಲ್ಕು ಪದರೆ ಇರುತ್ತೆ.
ಹ್ಞೂ ಹ್ಞೂ ಹೌದು ಹೌದು. ಹಾಂ.
ಸೊ ಜನರಲ್ ಆಗಿ ಅರ್ಲಿ ಇದ್ದಾಗ ಒಳ ಪದರೆಗೆ ಮಾತ್ರ ಇರುತ್ತೆ.
ಹ್ಞೂ
ಸೊ ಒಂದು ಸತಿ ಅದು ದೊಡ್ಡದಾದಂಗೆಲ್ಲ ಒಳ ಪದರೆಗಳ್ನ ಮೀಟ್ ಮಾಡ್ತಾ ಹೋಗುತ್ತೆ, ಅದಕ್ಕೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ನೆಕ್ಸ್ಟ್ ಅದ್ರ ಪಕ್ಕದಲ್ಲಿ ಕೂಡ ಲಿಂಫ್ ಗ್ರಂಥಿಗಳು ಇರುತ್ತೆ ಹೊಟ್ಟೆ ಪಕ್ಕ, ಅಲ್ಲಿಗೆ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ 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 ಓಕೆ. ಹ್ಞೂ
ಅಡ್ವಾನ್ಸ್ ಸ್ಟೇಜ್ನಲ್ಲಿ ನಿಮಗೆ ಲಿವರ್ಗೆ ಅಥವಾ ನಮ್ಮ ಅಬ್ಡಮನ್ ಒಳ ಪದರೆ ಅಲ್ಲಿಗೆ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ, ಅಥವಾ ಲಂಗ್ಸ್ಗೆ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಅರ್ಲಿ ಸ್ಟೇಜ್ನಲ್ಲಿ ಇದ್ದಾಗ ಕ್ಯೂರ್ ಮಾಡೋ ಚಾನ್ಸಸ್ ತುಂಬ ಹೈ ಇದೆ.
Okay okay.
So treatment options ಬಂದುಬಿಟ್ಟು ಜನರಲ್ ಆಗಿ ಸರ್ಜರಿ is mandatory, ಸರ್ಜರಿ ಬೇಕೇ ಬೇಕು, ಮತ್ತು ಕೀಮೋಥೆರಪಿ.
ಹ್ಞೂ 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 ಹ್ಞೂ
ಕೆಲವೊಮ್ಮೆ ಮಾತ್ರ ರೇಡಿಯೇಷನ್ ಬೇಕಾಗಿ ಬರುತ್ತೆ.
ಓಕೆ.
ಜನರಲ್ ಆಗಿ ಕೀಮೋಥೆರಪಿ ಮತ್ತು ರೇಡಿಯೇಷನ್ ಮತ್ತು ಸರ್ಜರಿ ಬೇಕು, ಹೌದು.
ಓ ಸೊ ಸ್ಟೊಮಕ್ ಕ್ಯಾನ್ಸರನ್ನೇ ನೀವು ಗ್ಯಾಸ್ಟ್ರಿಕ್ ಕ್ಯಾನ್ಸರ್ ಅಂತ ಹೇಳೋದು, ಅದೇ ನೇಮ್.
ಹೌದು.
ಆದರೆ ಕೊಲೊನ್ ಕ್ಯಾನ್ಸರ್ಗೂ ಇದು ಡಿಫ್ರೆನ್ಸ್ ಇದೆ.
ಕೋಲನ್ ಕ್ಯಾನ್ಸರ್ ಬೇರೆ, ಅದು ಕರಳಿನ ಕ್ಯಾನ್ಸರ್, ದೊಡ್ಡ ಕರಳಿನ ಕ್ಯಾನ್ಸರ್.
Okay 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 so colon cancer ಬೇರೆ, stomach cancer ಬೇರೆ.
Stomach cancer ಹೊಟ್ಟೆಯ cancer. ಹೌದು ಹೌದು,
Stomach cancer ಮತ್ತು ಗ್ಯಾಸ್ಟ್ರಿಕ್ ಕ್ಯಾನ್ಸರ್ ಅನ್ನುವಂಥದ್ದು same.
Same.
Okay okay doctor, ಹಾಗಿದ್ರೆ ಇದನ್ನು ಪ್ರಿವೆಂಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ? ಈಗ ಆಗಲೇ ಕಾರಣಗಳ ಬಗ್ಗೆ ಹೇಳಿದ್ರಿ. ಸೊ ನಾವು ಮಾಡುವಂಥ ಕೆಲವೊಂದಿಷ್ಟು ಮಿಸ್ಟೇಕ್ಗಳೇ ನಮ್ಮ ಹೊಟ್ಟೆ ಹಾಳಾಗೋದಕ್ಕೆ ಅಥವಾ ಕ್ಯಾನ್ಸರ್ ಬರೋದಕ್ಕೆ ಕಾರಣ ಆಗಬಹುದು ಅಂತ. ಸೊ ಪ್ರಿವೆನ್ಷನ್ ಯಾವ ರೀತಿಯಾಗಿ ಮಾಡಬಹುದು ಅಂತ?
ಪ್ರಿವೆನ್ಷನ್ ಅಂದರೆ ಫಸ್ಟ್ ನಿಮ್ಮ ಊಟ ಮತ್ತು ನೀವು ಕುಡಿಯೋ ನೀರ್ದು ಹೈಜೀನ್.
ಹ್ಞೂ
ಸೊ ಒಳ್ಳೆ ಹೈಜಿನಿಕ್ ನೀರನ್ನ ತೊಗೊಬೇಕು ಮತ್ತು ಊಟ ಮಾಡಬೇಕು. ನೆಕ್ಸ್ಟ್ ಈ ನಾನು ಆಲ್ರೆಡಿ ಮೆನ್ಷನ್ ಮಾಡಿದೆ, ಈ ಪಿಕಲ್ಡ್ ಫುಡ್, ಸ್ಟೋರ್ ಮಾಡಿರೋ ಫುಡ್, ಈ ಪಾಪಡ್, ನೂಡಲ್ಸ್, ನೆಕ್ಸ್ಟು ಉಪ್ಪಿನಕಾಯಿ ತುಂಬ ದಿನ ಇರೋದು, ಸಾಲ್ಟೆಡ್ ಫಿಶ್, ಅದನ್ನು ನೋಡಿ ಕಂಪ್ಲೀಟಾಗಿ ಅವಾಯ್ಡ್ ಮಾಡಲಿಕ್ಕಾಗಲ್ಲ, ಬಟ್ ಅದ್ರ ಸೇವನೆನ ಮಿತಿ ಇಡ್ಬೋದು.
ಹ್ಞೂ ಹ್ಞೂ
ಸೊ ವಾರಕ್ಕೂ ಒಂದು ಸತಿ ಎರಡು ಸತಿ ಓಕೆ, ದಿನ ತೊಗೊಳೋದು ಬಟ್ ಅಥವಾ ಅದನ್ನೇ ಊಟ ಮಾಡೋದು it's not okay.
Okay
ಮತ್ತು have A ಒಂದು ಕ್ರಮಬದ್ಧವಾಗಿ ಊಟ ಮಾಡಿ, ಕರೆಕ್ಟ್ ಟೈಮ್ ಟು ಟೈಮ್ ಊಟ ಮಾಡಿ. ಮತ್ತು ನಿದ್ದೆ ಕೂಡ ತುಂಬ ಇಂಪಾರ್ಟೆಂಟ್.
ಓಕೆ ಓಕೆ
ಸರಿಗೆ ನಿದ್ದೆ ಮಾಡದೇ ಇರೋದು ಮತ್ತು ತುಂಬ ಸ್ಟ್ರೆಸ್ ತೊಗೊಳೋದು, ಇದೆಲ್ಲ ಇದ್ದಾಗ ಕೂಡ ನಮ್ಮ ದೇಹದಲ್ಲಿ ಆ್ಯಸಿಡ್ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಇಂಪಾರ್ಟೆಂಟ್. ನೆಕ್ಸ್ಟು ಸ್ಮೋಕಿಂಗ್, ಸ್ಮೋಕಿಂಗ್ನ ಅವಾಯ್ಡ್ ಮಾಡಬೇಕು.
ಹ್ಞೂ ಹ್ಞೂ
ನೆಕ್ಸ್ಟು ಮದ್ಯ ಸೇವನೆ ತುಂಬಾ ಲಿಮಿಟೆಡ್ನಲ್ಲಿ ಇರಬೇಕು, ತುಂಬ ಜಾಸ್ತಿ ಮಾಡಬಾರ್ದು.
ಹ್ಞೂ ಹ್ಞೂ
ನೆಕ್ಸ್ಟು ಹಣ್ಣು ತರಕಾರಿ ಚೆನ್ನಾಗಿ ತಿನ್ನಬೇಕು, ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ, ಅದು ನಿಮ್ಮ ಸ್ಟೊಮಕ್ನ ಪ್ರೊಟೆಕ್ಟ್ ಮಾಡುತ್ತೆ. ಸೊ ಇವೆಲ್ಲ ಇಂಪಾರ್ಟೆಂಟ್.
ಓಕೆ okay ಓಕೆ ಸೊ ಗಟ್ ಬ್ಯಾಲೆನ್ಸಲ್ಲಿ ಏನಾದರೂ ಆ ಕಡೆ ಈ ಕಡೆ ಆಯಿತು ಅಂತ ಹೇಳಿದಾಗ ಅದು ಸ್ಟೊಮಕ್ ಕ್ಯಾನ್ಸರ್ಗೆ ಕನೆಕ್ಟೆಡ್ ಆಗಿರಬಹುದಾ?
ಗಟ್ ತುಂಬಾ ಡಿಫ್ರೆಂಟ್ ಇರುತ್ತೆ, ಸ್ಟೊಮಕ್ ಡಿಫ್ರೆಂಟ್.
ಡಿಫ್ರೆಂಟ್, ಓಕೆ. ಹಾಂ ಹಾಂ
ಬಟ್ ಇದೇ ರೀಸನ್ಸ್, ನಿಮ್ಮ ಲೈಫ್ ಸ್ಟೈಲ್, ನಿಮ್ಮ ಜೀವನ ಶೈಲಿ, ನೀವೇನು ಊಟ ಮಾಡ್ತೀರಾ ಮತ್ತು ಹೇಗೆ ಊಟ ಮಾಡ್ತೀರಾ, ಇದು ತುಂಬಾ ಇಂಪಾರ್ಟೆಂಟ್ stomach cancer.
ಹಾಂ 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 Okay okay so ನಾವು ಈಗಾಗಲೇ ಈ ವಿಚಾರದ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಗ್ಯಾಸ್ಟ್ರಿಕ್ ಅನ್ನುವಂಥದ್ದು ನಮಗೆ ಲೈಫ್ ಲಾಂಗ್ ಇದ್ದೇ ಇರುತ್ತೆ, ಅದನ್ನು ಯಾರೂ ಕೇರ್ ಮಾಡಲ್ಲ. ಅಂದರೆ ಅದನ್ನು ಒಂದು ಡಿಸೀಸ್ ಅಂತಾನೂ ಯಾರೂ ಕನ್ಸಿಡರ್ ಮಾಡಲ್ಲ. ಏನಪ್ಪ ಇದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದೇ ಇರುತ್ತೆ, ಕಾಮನ್ ಅಂತ ಅಂದ್ಕೊಂಡಿರ್ತಾರೆ. ಸೊ ಆ ಥರ ಕೇರ್ಲೆಸ್ ಮಾಡೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ನೋಡಿ, ಅನ್ಫಾರ್ಚುನೇಟ್ಲಿ ನಿಮ್ಮ ಅಜೀರ್ಣತೆ, ಗ್ಯಾಸ್ಟ್ರಿಕ್, ಅಸಿಡಿಟಿ ಕೂಡ ಸ್ಟೊಮಕ್ ಹೊಟ್ಟೆಯ ಕ್ಯಾನ್ಸರ್ದು ಇನಿಷಿಯಲ್ ಸಿಂಪ್ಟಮ್ಸ್ ಸೇಮ್ ಇರುತ್ತೆ.
ಹ್ಞೂ
ಸೊ ಯಾವುದೇ ರೀತಿಯ ಅಸಿಡಿಟಿ ಆಗೆಲ್ಲ ಇದ್ದಾಗ ನೆಗ್ಲೆಕ್ಟ್ ಮಾಡಬೇಡಿ, ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಇಂಪಾರ್ಟೆಂಟ್. ಎಸ್ಪೆಷಲಿ ಈಗ ಅಸಿಡಿಟಿ ಪದೇ ಪದೇ ಬರ್ತಾ ಇದೆ, ಅಥವಾ ಅದು ಕಂಟಿನ್ಯೂಸ್ ಇದೆ, ಟ್ಯಾಬ್ಲೆಟ್ಸ್ ತೊಗೊಂಡ್ಮೇಲೂ ಕಡಿಮೆ ಆಗ್ತಿಲ್ಲ, ಅಥವಾ ನಿಮಗೆ ಅದ್ರ ಜೊತೆಗೆ ನಿಮಗೆ ತೂಕ ಕಡಿಮೆ ಆಯಿತು, ಅಥವಾ ರಕ್ತದ ಅಂಶ ಕಡಿಮೆ ಆಯಿತು, ಅಥವಾ ನಿಮಗೆ ವಯಸ್ಸು ಜಾಸ್ತಿ ಇದೆ, ಇವೆಲ್ಲ ಇದ್ದಾಗ ಅದು ಕ್ಯಾನ್ಸರ್ ಆಗಿರಬಹುದು. ಸೊ ಇಂಪಾರ್ಟೆಂಟ್ ಏನಂದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅಪ್ರೋಪ್ರಿಯೇಟ್ ಇನ್ವೆಸ್ಟಿಗೇಷನ್ಸ್ ಮಾಡೋದು ತುಂಬ ಇಂಪಾರ್ಟೆಂಟ್.
ಓ
ಮತ್ತು ಎಂಡೋಸ್ಕೋಪಿಗೆ ಭಯ ಪಡಬೇಡಿ.
ಹ್ಞೂ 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 ಹ್ಞೂ
ನಾವು ಒಂದೇ ನೋಡ್ತೀವಿ ಅಂದರೆ ತುಂಬ ಜನ ಸರ್ ಬಾಯಿಂದ ಟ್ಯೂಬ್ ಹಾಕ್ತಾರೆ, ನಮಗೆ ಬೇಡ, ಸ್ವಲ್ಪ ಡಿಸ್ಕಂಫರ್ಟ್ ಇರುತ್ತೆ, ಬಟ್ ಅದರಿಂದ ಯಾವುದೇ ರೀತಿಯ ಹಾನಿ ಇರಲ್ಲ.
ಹ್ಞೂ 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 ಓಕೆ.
ತುಂಬ ಈಸಿ ಪ್ರೊಸೀಜರ್, ತುಂಬ ಆರಾಮಾಗಿ ಮಾಡ್ತಾರೆ, ಒ ಪಿ ಡಿ ಬೇಸಿಸ್ ಮೇಲೆ ಮಾಡ್ತಾರೆ, ಪೇನ್ ಇರಲ್ಲ, ಏನೂ ಇರಲ್ಲ.
ಹಾಂ, ಅಂದರೆ ಪೇಯ್ನ್ ಇರೋದಿಲ್ವಾ ಅದರಲ್ಲಿ? ಹಾಂ ಹಾಂ
ಜಸ್ಟ್ ಒಂದು ಟ್ಯೂಬ್ ಹಾಕಿ ನೋಡೋದು, ಹತ್ತು ನಿಮಿಷದ ಕೆಲಸ, ಅದರಿಂದ ಏನು ಯಾವುದೇ ರೀತಿಯ ಪ್ರಾಬ್ಲಮ್ ಇರಲ್ಲ.
ಹಾಂ ಹಾಂ
ಸೊ ಎಂಡೋಸ್ಕೋಪಿ ಮಾಡಲಿಕ್ಕೆ ತುಂಬ ಭಯ ಪಡಬೇಡಿ.
ಓಕೆ ಓಕೆ ಜನರಲ್ ಆಗಿ ಭಯ ಪಡ್ತಾರೆ ಪೇಷಂಟ್ಗಳು.
ಅದೇ ಯೋಚನೆ ಮಾಡ್ತಾರೆ, ಒಂದು ಟ್ಯೂಬ್ ಹಾಕ್ಬಿಡ್ತಾರೆ, ಆ ಡಿಸ್ಕಂಫರ್ಟಿಗೆ ತುಂಬ ವರಿ ಮಾಡ್ತಾರೆ.
ಹ್ಞೂ ಹಾಂ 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 ಹಾಂ
ಸೊ ಅಷ್ಟು ವರಿ ಮಾಡೋದು ಇಂಪಾರ್ಟೆಂಟ್ ಸರಿಯಲ್ಲ ಅನಿಸುತ್ತೆ. So Most important is ನಿಮ್ಮನ್ನು ಡಯಾಗ್ನೋಸ್ ಮಾಡೋದು ಮತ್ತು ಅರ್ಲಿ ಸ್ಟೇಜ್ನಲ್ಲಿ ಕಂಡುಹಿಡಿದು ಅದನ್ನು ಕ್ಯೂರ್ ಮಾಡೋದು, ಅದೇ ಇಂಪಾರ್ಟೆಂಟ್.
Okay okay. ಹ್ಞೂ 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 ಓಕೆ ಓಕೆ. ಈಗಲೇ ಮಾತಾಡ್ತಾ ಹೇಳಿದ್ರು ಡಾಕ್ಟರ್ ನೀವೀಗ ಏಜ್ ಆದವರಲ್ಲಿ ಬರುತ್ತೆ ಅಂತ. ಸೊ ಏಜ್ ಆದವರಲ್ಲೇ ಈ ಪ್ರಾಬ್ಲಮ್ ಬರೋದಕ್ಕೆ ಏನಾದರೂ ರೀಸನ್ಸ್ ಇದೆಯಾ? ಹೇಗೆ ಟಿಶ್ಯೂಸಲ್ಲಿ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಹೇಗೆ ಅಂತ?
ಆ ಥರ ಇಲ್ಲ. ಜನರಲ್ ಆಗಿ ನಾವು ನೋಡಿದಾಗ ಈ ಕ್ಯಾನ್ಸರ್ ಯಾವ ಏಜ್ನಲ್ಲಿ ಜಾಸ್ತಿ ಬರುತ್ತೆ ಅಂತ ನಾವೆಲ್ಲ ರಿಸರ್ಚ್ ಮಾಡಿದಾಗ ಐವತ್ತು ವರ್ಷದ ಮೇಲ್ಪಟ್ಟಲ್ಲಿ ಇದು ತುಂಬ ಕಾಮನ್ ಆಗಿ ಕಾಣಿಸುತ್ತೆ.
ಹೌದು. ಹಾಂ ಹಾಂ. ಹ್ಞೂ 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 ಓಕೆ.
ಆ ಥರ
ಯಂಗ್ಸ್ಟರ್ಸಲ್ಲಿ ಡಿಟೆಕ್ಟ್ ಆಗೋದೇ ಇಲ್ವಾ? ಅಂದರೆ ಆ ಥರ ಕೇಸಸ್ಗಳನ್ನ ನೋಡೇ ಇಲ್ವಾ ನೀವು ಹೇಗೆ?
ಹಾಗೇನಿಲ್ಲ. ಹೆಂಗ್ ಹೆಂಗ್ ಐವತ್ತು ವರ್ಷ ಅಥವಾ ನಲ್ವತ್ತು ವರ್ಷ ಕಡಿಮೆ ಇರೋರ್ನಲ್ಲೂ ಕೂಡ ಈ ಕ್ಯಾನ್ಸರ್ ಕಾಣಿಸುತ್ತೆ, ಆಗಲ್ಲ ಅಂತಲ್ಲ, ಪ್ರಮಾಣ ಕಡಿಮೆ.
ಹಾಂ ಹಾಂ ಹಾಂ
ಬಟ್ ಈಗ ನಲ್ವತ್ತು ವರ್ಷ ಐವತ್ತು ವರ್ಷದಲ್ಲಿ ಕೂಡ ಈ ಏನೇ ಸಿಂಪ್ಟಮ್ಸ್ ಇದ್ರೂ ಕೂಡ ಪರೀಕ್ಷೆ ಮಾಡೋದು ತುಂಬ ಇಂಪಾರ್ಟೆಂಟ್.
ಹ್ಞೂ ಓಕೆ. ಇಲ್ಲೂ ಕೂಡ ಜೆಂಡರ್ ಮ್ಯಾಟರ್ ಆಗುತ್ತಾ? ಮಹಿಳೆಯರಿಗೆ ಬರುತ್ತೆ, ಪುರುಷರಿಗೆ ಬರುತ್ತೆ, ಆ ಥರ ಹೇಳೋದಕ್ಕಾಗತ್ತಾ?
ಯಾರಿಗೆ ಬೇಕಾದರೂ ಬರ್ಬೋದು.
ಹಾಂ ಹಾಂ ಹಾಂ.
ಗಂಡಸರಲ್ಲಿ ಸ್ವಲ್ಪ ಜಾಸ್ತಿ, ಬಟ್ ಮಹಿಳೆಯರಲ್ಲಿ ಬರಲ್ಲ ಅಂತೇನಿಲ್ಲ, ಅವನಲ್ಲೂ ಬರುತ್ತೆ.
ಓಕೆ. ಹ್ಞೂ ಹ್ಞೂ ಓಕೆ. ಒಬೇಸಿಟಿ ಹಾಗೇನೆ ಸ್ಟೊಮಕ್ ಕ್ಯಾನ್ಸರ್ಗೆ ಕನೆಕ್ಷನ್ಸ್ ಇದೆಯಾ?
ಸ್ವಲ್ಪ ಮಟ್ಟಿಗೆ ಕನೆಕ್ಷನ್ ಇದೆ.
ಹಾಂ
ಈಗ ನೀವು ವ್ಯಾಯಾಮ ಮಾಡೋದು ಅದೆಲ್ಲ ಮಾಡೋದ್ರಿಂದ ನಿಮಗೆ Stomach cancer ಬರೋ ಚಾನ್ಸಸ್ ಕಡಿಮೆ ಇರುತ್ತೆ. ಈಗ ತುಂಬ ತೂಕ ಇರೋದು, ಓಡಾಡದೇ ಇರೋದು, ಆಯಿಲಿ ಫುಡ್ ತೊಗೊಳೋದು, ಅದರಿಂದ ಕೂಡ ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಒಂದು ಹೊಟ್ಟೆ ಕ್ಯಾನ್ಸರ್ ಬರ್ಬೋದು, ಇಲ್ಲ ನಿಮ್ಮ ಅನ್ನನಾಳದ ಕ್ಯಾನ್ಸರ್ ಬರೋ ಚಾನ್ಸಸ್ ಇರುತ್ತೆ.
ಹ್ಞೂ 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 ಓಕೆ ಓಕೆ. ಇದರಲ್ಲೂ ಕೂಡ ಈಗ ಅಡ್ವಾನ್ಸ್ ಸ್ಟೇಜಲ್ಲಿ ಏನಾದರೂ ಡಿಟೆಕ್ಟ್ ಆದಾಗ ಥೆರಪಿಗಳನ್ನೇನಾದರೂ ಕೊಡಬೇಕಾಗಿ ಬರುತ್ತಾ? ಸೊ ಯಾವುದನ್ನು ಕೊಡ್ತೀರಾ ಹೇಗೆ ಅಂತ?
ಸೊ ಜನರಲ್ ಆಗಿ ಆಪ್ರೇಷನ್ ಬೇಕು. ಫಸ್ಟು ನಾವು ನಿಮ್ಮ ಎಂಡೋಸ್ಕೋಪಿ ಮಾಡಿ ಅದು ಕ್ಯಾನ್ಸರ್ ಇದೆಯೋ ಇಲ್ಲೋ ಅಂತ ಬಯೋಪ್ಸಿ ಮಾಡಿ ಪತ್ತೆ ಹಚ್ತೀವಿ.
ಹ್ಞೂ
ನೆಕ್ಸ್ಟು ಸಿ ಟಿ ಸ್ಕ್ಯಾನ್ ಅಥವಾ ಪೆಟ್ ಸ್ಕ್ಯಾನ್ ಮಾಡಿ ನೋಡ್ತೀವಿ ಕ್ಯಾನ್ಸರ್ ಅಲ್ಲೇ ಇದೆಯಾ ಅಥವಾ ಎಲ್ಲಾದರೂ ಸ್ಪ್ರೆಡ್ ಆಗಿದೆಯಾ ಅಂತ.
ಹ್ಞೂ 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 ಹ್ಞೂ
ಅದಾದಮೇಲೆ ಅದನ್ನು ಸ್ಟೇಜ್ ಮಾಡ್ತೀವಿ, ಅದು ಪ್ರಮಾಣ ಎಷ್ಟಿದೆ, ಕ್ಯಾನ್ಸರ್ನ ಪ್ರಮಾಣ ಎಷ್ಟಿದೆ ಅಂತ.
ಹ್ಞೂ Okay
So most of the times ತುಂಬ ಅರ್ಲಿ ಸ್ಟೇಜ್ನಲ್ಲಿ ನಾವು ಕ್ಯಾನ್ಸರ್ ನೋಡಲ್ಲ.
ಓಕೆ ಓಕೆ.
ಅನ್ಫಾರ್ಚುನೇಟ್ಲಿ ನಾವು ನೋಡೋಷ್ಟೊತ್ತಿಗೆ ಆಲ್ರೆಡಿ ಸ್ವಲ್ಪ ಮಟ್ಟಿಗೆ ಒಳಪದರೆಗಾದರೂ ಸ್ಪ್ರೆಡ್ ಆಗಿರುತ್ತೆ, ಪದರೆಯಿಂದ ಆದರೂ ಸ್ಪ್ರೆಡ್ ಆಗಿರುತ್ತೆ, ಅಥವಾ ಪಕ್ಕದಲ್ಲಿ ಲಿಂಫ್ ಗ್ರಂಥಿಗಳು
ಹಾಂ ಹಾಂ ಹಾಂ. ಅಂದರೆ ಇನಿಷಿಯಲಿ ಏನು ಗೊತ್ತಾಗೋದಿಲ್ಲ ಸಿಂಪ್ಟಮ್ಸ್ಗಳು?
ನಮ್ಮಲ್ಲಿ ಅಷ್ಟು ಅರ್ಲಿ ಸ್ಟೇಜ್ನಲ್ಲಿ ಗೊತ್ತಾಗಲ್ಲ.
ಹಾಂ ಹಾಂ ಹಾಂ.
ಸೊ ಅಂಥವರಿಗೆ ನಾವು ಕ ಫಸ್ಟ್ ಮೋ ಮೋಸ್ಟ್ ಆಫ್ the ಕೇಸಸ್ನಲ್ಲಿ ಫಸ್ಟಿಗೆ ಕೀಮೋ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಾಲ್ಕು ಸೈಕಲ್ ಕೀಮೋ ಕೊಟ್ಬಿಟ್ಟು ಅದಾದ ಮೇಲೆ ಆಪ್ರೇಷನ್ ಮಾಡಿ ಅದಾದಮೇಲೆ ಮತ್ತೆ ನಾಲ್ಕು ಸೈಕಲ್ ಕೀಮೋ ಕೊಡ್ತೀವಿ.
ಹ್ಞೂ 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 ಓಕೆ.
ಸೊ ಈ ಥರ ತುಂಬ ಜನ ಹೇಳ್ತಾರೆ, ಸರ್ ನನಗೆ ಕ್ಯಾನ್ಸರ್ ಇದೆ, ಆಪ್ರೇಷನ್ ಡೈರೆಕ್ಟಾಗಿ ಮಾಡಿ ಅಂತ.
ಹಾಂ ಹಾಂ
ಸೊ ಇದರಲ್ಲಿ ಕೀಮೋ ಫಸ್ಟ್, ಜನರಲ್ ಆಗಿ ಕೀಮೋ ಫಸ್ಟ್ ಕೊಟ್ಬಿಟ್ಟು ಕ್ಯಾನ್ಸರ್ನ ಚಿಕ್ಕದು ಮಾಡಿಬಿಟ್ಟು ಆಮೇಲೆ ಆಪ್ರೇಷನ್ ಮಾಡ್ತೀವಿ.
ಹಾಂ. ಓಕೆ, ಫಸ್ಟಿಗೆ ಥೆರಪಿ ಕೊಟ್ಟು ಅದಾದಮೇಲೆ ಆಪ್ರೇಷನ್ ಮಾಡ್ತೀರಾ ಅದು?
ಆಮೇಲೆ ಕೀಮೋಥೆರಪಿ, ಆಮೇಲೆ ಆಪ್ರೇಷನ್, ಆಮೇಲೆ ಕೀಮೋಥೆರಪಿ.
ಓಕೆ.
ಕೆಲವೊಬ್ಬರಲ್ಲಿ ಸ್ವಲ್ಪ ಸ್ಟೇಜ್ ಸ್ವಲ್ಪ ಜಾಸ್ತಿ ಇದೆ ಅಂತ ಅನಿಸಿದಾಗ ಅವ್ರಲ್ಲಿ ನಾವು first C T scan, PET scan ಎಲ್ಲ ಆದಮೇಲೆ ದುರ್ಬಿನ್ ಪರೀಕ್ಷೆ ಕೂಡ ಮಾಡ್ತೀವಿ. ಅಂದರೆ ನಿಮ್ಮ ಅಬ್ಡಮನ್ ಹೊಟ್ಟೆನಲ್ಲಿ ಒಂದು ದುರ್ಬಿನ್ ಹಾಕ್ಬಿಟ್ಟು, ಅಬ್ಡಮನ್ ಹೊಟ್ಟೆ ಅಲ್ಲ, ಅಬ್ಡಮನ್ದು ಒಳಪದರೆನಲ್ಲಿ ಏನಾದರೂ ಕ್ಯಾನ್ಸರ್ ಸ್ಪ್ರೆಡ್ ಆಗಿದೆಯೋ ಇಲ್ಲ ಅಂತ ಕಂಡುಹಿಡಿತೀವಿ.
ಹ್ಞೂ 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 ಹ್ಞೂ
ಅದೆಲ್ಲೂ ಸ್ಪ್ರೆಡ್ ಆಗಿಲ್ಲ ಅಂದರೆ ನೆಕ್ಸ್ಟು ಇದು ಹೋಗುತ್ತೆ. ಅದು ಸ್ಪ್ರೆಡ್ ಆಗಿದೆ ಅಂದರೆ ಅದು ಸ್ವಲ್ಪ ಅಡ್ವಾನ್ಸ್ ಸ್ಟೇಜ್ ಆಗೋಯ್ತು ಅಂತ ಅರ್ಥ.
ಓಕೆ ಓಕೆ. ಮತ್ತೆ ಬರೋ ಚಾನ್ಸಸ್ ಇರುತ್ತೆ ಇದರಲ್ಲೂ ಕೂಡ.
ಇದರಲ್ಲೂ ಕೂಡ ಮತ್ತೆ ಬರೋ ಚಾನ್ಸಸ್ ಇರುತ್ತೆ.
ಸೊ ಆಬ್ವಿಯಸ್ಲಿ ಎಲ್ಲ ಕ್ಯಾನ್ಸರಲ್ಲೂ ಕೂಡ ಹೇಳೋದಕ್ಕಾಗೋದಿಲ್ಲ, ಕಂಪ್ಲೀಟ್ ಕ್ಯೂರ್ ಅಂತ ಹೇಳೋದಕ್ಕಾಗೋದಿಲ್ವಾ?
ಹೌದು, ಜನರಲಾಗಿ ಐದು ವರ್ಷ ನಾವು ಏನು ಮಾಡ್ತೀವಿ ಅಂದರೆ ಒಂದು ಥ್ರೆಶೋಲ್ಡ್ ಇಡ್ತೀವಿ.
ಹಾಂ ಹಾಂ.
ಐದು ವರ್ಷದವರೆಗೂ ಅದು ಕ್ಯಾನ್ಸರ್ ಬಂದಿಲ್ಲ ಅಂದರೆ ಮತ್ತೆ ಬರೋ ಚಾನ್ಸಸ್ ಕಡಿಮೆ, ಕ್ಯೂರ್ ಅಂತ ಹೇಳ್ತೀವಿ.
ಓಕೆ ಓಕೆ. ಹ್ಞೂ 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 ಹ್ಞೂ
ಸೊ ಬಟ್ ಯಾವುದೇ ಕ್ಯಾನ್ಸರ್ ಆಗಿರಲಿ ವಾಪಸ್ ಬರೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಇಂಪಾರ್ಟೆಂಟ್ ಏನಂದರೆ ಟ್ರೀಟ್ಮೆಂಟ್ ಎಲ್ಲ ಆದಮೇಲೆ ಫಾಲೋಅಪ್ನಲ್ಲಿರೋದು.
ಹ್ಞೂ ಹ್ಞೂ ಹ್ಞೂ
ಜನರಲ್ ಮೂರು ತಿಂಗಳಿಗೆ ಒಂದ್ಸತಿ ಡಾ ಪೇಷಂಟ್ನ ಕರಿತೀವಿ. ಕರೆದ್ಬಿಟ್ಟು ಅವರು ಚೆನ್ನಾಗಿದ್ದಾರಾ, ಎಲ್ಲ ಚೆನ್ನಾಗಿದೆಯಾ ಅಂತ ನೋಡ್ತೀವಿ. ವರ್ಷಕ್ಕೊಂದ್ಸತಿ ಅಥವಾ ಆರು ತಿಂಗಳಿಗೆ ಒಂದ್ಸತಿ ಎಕ್ಸ್ಟ್ರಾ ಟೆಸ್ಟ್ಗಳು ಮಾಡಿ ನೋಡ್ತೀವಿ.
ಓಕೆ, ಸೊ ಟ್ರೀಟ್ಮೆಂಟ್ ಟೈಮಲ್ಲಿ ಅಥವಾ ಟ್ರೀಟ್ಮೆಂಟ್ ಆದಮೇಲೆ ಇಂಥದ್ದೇ ಫುಡ್ಡನ್ನು ನೀವು ತಗೋಬೇಕು, ಈ ಥರದ್ದೇ ಡೈ ಡಯಟ್ರಿ ಪ್ಲ್ಯಾನ್ ನಿಮ್ಮದು ಇರಬೇಕು, ಆ ಥರ ಏನಾದರೂ ಸಜೆಸ್ಟ್ ಮಾಡೋದಕ್ಕಾಗುತ್ತಾ ಅಂತ?
ಆ ಥರದ್ದೇನಿಲ್ಲ. ಜನರಲ್ ಆಗಿ ನೀವು ನಿಮ್ಮ ನಾರ್ಮಲ್ ಡಯಟ್ಗೆ ರಿಟರ್ನ್ ಆಗ್ತೀರಾ.
ಹ್ಞೂ
ಬಟ್ ಸೇಮ್ ನೀವು ತುಂಬಾ ಸ್ಪೈಸಿ ಫುಡ್ ತಿನ್ನಬಾರ್ದು, ತುಂಬ ಈ ಸ್ಮೋಕ್ಡ್ ಫುಡ್, ಪಿಕಲ್ಡ್ ಫುಡ್ ಅವೆಲ್ಲ ತೊಗೊಳ್ಬಾರ್ದು.
ಹ್ಞೂ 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 ಹ್ಞೂ
ಸೊ ಅದರ್ವೈಸ್ ರೆಗ್ಯುಲರ್ ಡಯಟ್ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ.
ಓಕೆ ಓಕೆ ಪ್ರಿವೆಂಟ್ ಮಾಡೋದಕ್ಕೆ ಪಾಸಿಬಲ್ ಇದೆ? ಎಷ್ಟರ ಮಟ್ಟಿಗೆ ನಾವು ಅದ್ರ ಬಗ್ಗೆ ಅದನ್ನು ತಡೆಯೋದಕ್ಕೆ ನಾವು ಟ್ರೈ ಮಾಡಬಹುದು ಹೇಗೆ ಅಂತ?
ಸೊ ಕಂಪ್ಲೀಟಾಗಿ ಪ್ರಿವೆಂಟ್ ಮಾಡಲಿಕ್ಕಾಗಲ್ಲ, ಬಟ್ ನಿಮ್ಮ ಜೀವನ ಶೈಲಿ, ನಾನು ಹೇಳಿದಾಗೆ ನಿಮ್ಮ ಊಟ ಮಾಡೋ ಶೈಲಿ, ಹೌದು ಹೌದು, ಅದನ್ನು ನೀವು ಸರಿ ಪಟ್ಕೊಂಡ್ರೆ ಅದನ್ನು ಬರೋ ಚಾನ್ಸಸ್ನ ತುಂಬ ಮಟ್ಟಿಗೆ ತಕ್ಕ ಮಟ್ಟಿಗೆ ಕಡಿಮೆ ಮಾಡ್ಬೋದು.
ಹ್ಞೂ ಹ್ಞೂ ಅಂದರೆ ಮೇಜರ್ ಫುಡ್ಡೇ ಕಾರಣ ಆಗುತ್ತೆ ಅಂತನಾ? ಓಕೆ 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 ಹಾಗಿದ್ರೆ ಆಡಿಯನ್ಸ್ಗೆ ನಿಮ್ಮ ಕಡೆಯಿಂದ ಸ್ಟೊಮಕ್ ಕ್ಯಾನ್ಸರ್ನ ಬಗ್ಗೆ ಅವೇರ್ನೆಸ್ ಆಗಿರ್ಬೋದು ಅಥವಾ ನಿಮ್ಮ ಕಡೆಯಿಂದ ಏನಾದರೂ ಗೈಡ್ಲೈನ್ಸ್ ಇದ್ದರೆ ಹೇಳಿ ಡಾಕ್ಟರ್.
ಸೊ ಕ ಎಲ್ಲ ಅಜೀರ್ಣತೆ ಅಥವಾ ಎಲ್ಲ ಕ ಹೊಟ್ಟೆ ನೋವು, ಹೊಟ್ಟೆ ಉರಿ, ಹೊಟ್ಟೆ ಸಂಕಟ ಬರೀ ಅಜೀರ್ಣತೆ ಅಲ್ಲ, ಬರೀ ಅಸಿಡಿಟಿ ಅಲ್ಲ, ಅದು stomach cancer ಕೂಡ ಆಗಿರಬಹುದು. ಸೊ ಈ ಥರ ಸಿಮ್ಟಮ್ಸ್ ಪದೇ ಪದೇ ಬಂದಲ್ಲಿ ಅಥವಾ ತುಂಬ ದಿನ ಇದ್ದಲ್ಲಿ ಅಥವಾ ಟ್ರೀಟ್ಮೆಂಟಿಂದ ಸರಿ ಆಗದೇ ಇದ್ದಾಗ ಇಮ್ಮಿಡಿಯೇಟಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್. ಮತ್ತು ಮೆಡಿಸಿನ್ ಮೆಡಿಕಲ್ ಸ್ಟೋರ್ಗೆ ಹೋಗ್ಬಿಟ್ಟು ಓವರ್ the counter just ನಂಗೆ ಅಸಿಡಿಟಿ ಇದೆ ಟ್ಯಾಬ್ಲೆಟ್ ತೊಗೊಳ್ಳಿ ಅನ್ನೋದು ಅಷ್ಟು ಸರಿಯಲ್ಲ.
ಹ್ಞೂ
ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಡಾಕ್ಟರ್ನ ಅಡ್ವೈಸ್ ಪಡೆಯೋದು ತುಂಬ ಇಂಪಾರ್ಟೆಂಟ್. ಅರ್ಲಿ ಸ್ಟೇಜ್ನಲ್ಲಿ ಕಂಡುಹಿಡಿದಲ್ಲಿ ಈ ಕ್ಯಾನ್ಸರ್ನ ಕಂಪ್ಲೀಟಾಗಿ ಕ್ಯೂರ್ ಮಾಡ್ಬೋದು.
Okay, thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಸ್ಟೊಮಕ್ ಕ್ಯಾನ್ಸರ್ನ ಬಗ್ಗೆ ಅಥವಾ ಗ್ಯಾಸ್ಟ್ರಿಕ್ ಕ್ಯಾನ್ಸರ್ನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ. ಸೊ ಕಾಮನ್ ಆಗಿ ನಾವು ಗ್ಯಾಸ್ಟ್ರಿಕ್ ಅಂತ ಹೇಳಿಬಿಟ್ಟು ನೆಗ್ಲೆಕ್ಟ್ ಮಾಡಬಾರ್ದು. ಸೊ ಡಿಫ್ರೆನ್ಸ್ ಇರುತ್ತೆ, ಬಟ್ ಅದನ್ನು ಯಾವ ರೀತಿಯಾಗಿ ನಾವು ಫೈಂಡ್ ಔಟ್ ಮಾಡ್ತೀವಿ ಅನ್ನುವಂಥದ್ದು ನಮ್ಮ ಮೇಲೆ ಬಿಟ್ಟಿರುವಂಥದ್ದು. ಸಿಂಪ್ಟಮ್ಸ್ ಒಂದೇ ರೀತಿ ಇದ್ದರೂ ಕೂಡ ಅದನ್ನು ಫೈಂಡ್ ಔಟ್ ಮಾಡುವಂಥದ್ದು ನಮ್ಮ ಜವಾಬ್ದಾರಿ ಅನ್ನೋದನ್ನು ನಮ್ಮ ಆಡಿಯನ್ಸ್ಗೆ ತಿಳಿಸ್ಕೊಟ್ಟಿದ್ದೀರಾ. ಇದರ ಸುತ್ತ ಇರುವಂಥ ಮಿತ್ಸ್ ಆಗಿರ್ಬೋದು ಅಥವಾ ಯಾವ ರೀತಿಯಾಗಿ ನಾವು ಅದನ್ನು ಡಿಟೆಕ್ಟ್ ಮಾಡಬೇಕು, ಸಿಂಪ್ಟಮ್ಸ್ ಹೇಗಿರುತ್ತೆ, ಎಲ್ಲ ವಿಚಾರದ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ. Thank you so much doctor.
Thank you.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ stomach cancer ಅಥವಾ ಹೊಟ್ಟೆಯ ಕ್ಯಾನ್ಸರ್ನ ವಿಚಾರದ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ Vijay Karnataka ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.